ಆಕಾಶವಾಣಿ ಯುವ ಸಾಧಕ ಹಾಗೂ ಸೈನಿಕ ಸಂತೋಷ್ ಭಾವಿಕಟ್ಟಿ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಮಹಾಂತೇಶ್ ಕೋತಿನ್.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರಗಳು. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಜನ್ಮ ಕೊಟ್ಟ ತಾಯಿಯನ್ನ ಮರಿಬೇಡ, ಬಾಳು ಕೊಟ್ಟ ತಂದೆಯನ್ನ ಮರಿಬೇಡ, ಅನ್ನ ಕೊಟ್ಟ ರೈತನನ್ನೂ ಮರಿಬೇಡ, ನಮ್ಮನ್ನು ಸದಾಕಾಲ ರಕ್ಷಿಸೋ ಆ ಸೈನಿಕನನ್ನ ಎಂದೆಂದೂ ಮರಿಬೇಡ. ಈ ಮಾತಿಗೆ ಸ್ಫೂರ್ತಿ ಅನ್ನುಹಂಗ ದೇಶದ ಅರಗಿನ ಮನೆಯನ್ನ ಕಾಪಾಡುತ್ತಿರುವ ಶಕ್ತಿ ಮತ್ತು ಯುಕ್ತಿ ತುಂಬಿರುವ ವೀರಯೋಧ, ಪ್ರಸ್ತುತ ಭಾರತೀಯ ಸೇನೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಬಾಗಲಕೋಟೆ ಜಿಲ್ಲೆ ಬೀಳಗಿಯ ಸಂತೋಷ್ ಭಾವಿಕಟ್ಟಿಯವರು ಇವತ್ತಿನ ಕಾರ್ಯಕ್ರಮದೊಳಗದಾರ. ಬನ್ನಿ ಅವರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ ಹಾಗೂ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ.
ತುಂಬ ಹೃದಯದ ಧನ್ಯವಾದ ಸರ್.
ಸರ್, ಮೊದಲನೇದಾಗಿ ತಮಗೆ ಬಿಗ್ ಸೆಲ್ಯೂಟ್ ಸರ್. ತಾವು ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸ್ತಾ ಇರೋದು ನಮ್ಮ ಹೆಮ್ಮೆ. ಕಿರುಪರಿಚಯ ನಮ್ಮ ಕೇಳುಗರಿಗೆ ತಾವು.
ನನ್ನ ಹೆಸರು ಸಂತೋಷ್ ಭಾವಿಕಟ್ಟಿ ಅಂತ ಹೇಳಿ. ನಾನು ಮೂಲತಃ ಬಾಗಲಕೋಟೆ ಜಿಲ್ಲೆಯ ಬೀಳಗಿಯವನು. ನಾನು ಭಾರತೀಯ ಸೇನೆಯಲ್ಲಿ ಸ್ಟೋರ್ ಕೀಪರ್ ಕ್ಲರ್ಕ್ ಆಗಿ ಸೇವೆ ಸಲ್ಲಿಸುತ್ತಾ ಇದೀಗ 7 ವರ್ಷಗಳು ಕಳೆದಿವೆ.
ಇದು ತಮ್ಮ ಬಾಲ್ಯದ ಕನಸಾಗಿತ್ತ ಆರ್ಮಿಗೆ ಸೇರ್ಬೇಕನ್ನೋದು?
ಇಲ್ಲ ಸರ್, ಬಾಲ್ಯದ ಕನಸಾಗಿರಲಿಲ್ಲ. ನಾನು ಆರ್ಮಿಗೆ ಸೇರಬೇಕು ಅಂತ ಅನ್ಕೊಂಡಿನೂ ಇರಲಿಲ್ಲ. ಕೆಲವೊಂದಿಷ್ಟು ಪರಿಸ್ಥಿತಿಗಳು, ಕೆಲವೊಂದಿಷ್ಟು ಸವಾಲುಗಳು ನನ್ನನ್ನ ಈ ಹಂತಕ್ಕೆ ಕರ್ಕೊಂಡು ಬಂದವು ಸರ್.
ಪ್ರಾಥಮಿಕ ಶಿಕ್ಷಣವನ್ನು ಎಲ್ಲಿ ಮುಗಿಸಿದ್ರಿ ತಾವು?
ಪ್ರಾಥಮಿಕ ಶಿಕ್ಷಣ ನಂದು ಮನೆಯ ಪರಿಸ್ಥಿತಿಗಳ ಒಂದು ಕಾರಣದಿಂದಾಗಿ ಪ್ರಾಥಮಿಕ ಶಿಕ್ಷಣ ಸರಿಯಾಗಿ ಆಗಲಿಲ್ಲ. 3-4 ಕಡೆಗಳಲ್ಲಿ ನಾನು ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿದೆ. ಅದಾದ ನಂತರ ನನ್ನ ಪ್ರೌಢ ಶಿಕ್ಷಣವನ್ನ ನಾನು ಬೀಳಗಿಯಲ್ಲಿ ಶುರು ಮಾಡಿ ಪೂರ್ತಿ ನನ್ನ ಪದವಿ ಮುಗಿಯುವವರೆಗೂ ನಾನು ಬೀಳಗಿಯಲ್ಲಿಯೇ ಸ್ಟಡಿ ಮಾಡಿದೆ.
ಇದು ಆಸೆ ಚಿಗುರಿದ್ ಯಾವಾಗ ತಮಗ? ಯಾರಿಂದ ಪ್ರೇರಿತ ಆದ್ರಿ ತಾವು?
ಪ್ರೇರೇಪಿತ ಯಾರಿಂದ ಅಂತಂದ್ರೆ, ನಮ್ಮ ಬೀಳಗಿಯ ಒಂದು ಗ್ರೌಂಡ್ ಅಲ್ಲಿ ಎಲ್ಲರೂ ರನ್ನಿಂಗ್ ಅನ್ನ ಪ್ರಾಕ್ಟೀಸ್ ಮಾಡ್ತಿದ್ರು. ನಾವು ಅವರೊಟ್ಟಿಗೆ ಕೂಡಿ ಓಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅವರಿಗೆ ಮತ್ತು ನನಗೆ ತುಂಬಾ ವ್ಯತ್ಯಾಸ ಇತ್ತು. ಈಗ ನಾನು 2 ರೌಂಡ್ ಓಡೋಕ್ಕಿಂತ ಮುಂಚೆನೆ ಅವ್ರು 4 ರೌಂಡ್ ಕ್ಲೋಸ್ ಮಾಡಿರ್ತಿದ್ರು. ಆ ರೀತಿ ಡಿಫರೆನ್ಸ್ ಇರಬೇಕಾದ್ರೆ, ಇಲ್ಲ ನಾನು ನನ್ನ ಕೈಲೇನು ಆಗ್ತತಿ, ಟ್ರೈ ಮಾಡೋಣ ಅಂತ ಹೇಳಿ ಶುರು ಮಾಡಿದಂತ ಈ ಕನಸು ಫೈನಲಿ ನನ್ನನ್ನ ಒಬ್ಬ ಸೈನಿಕನನ್ನಾಗಿ ಮಾಡ್ತು ಸರ್.
ಅವತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಓಡಿದ ಆ ಒಂದು ಕನಸು ಹೊತ್ತಿದ್ರಲ್ಲ, ಆ ಕನಸು ಇವತ್ತು ಭಾರತೀಯ ಸೇನೆಗೆ ಆಗುವಂಗ ನಿಮ್ಮ ಕನಸು ಈಡೇರ್ತು ಅಂತ ಹೇಳ್ತೀರಿ.
ಹೌದು ಸರ್, ಹೌದು.
ಹೇಳ್ರಿ ಸಂತೋಷ್ ಅವರ, ಭಾರತೀಯ ಸೇನೆಗೆ ಸೇರಿ 7 ವರ್ಷ ಆತ ತಾವು, ಅಲ್ಲಿ ಒಂದು ಅನುಭವ ನಮ್ಮ ಜೊತೆ.
ಭಾರತೀಯ ಸೇನೆ ನಾನು ನಿಜವಾಗ್ಲೂ ಅನ್ಕೊಂಡೇ ಇರಲಿಲ್ಲ ನಾನು ಸೇನೆಯನ್ನ ಸೇರ್ತೀನಿ, ನಾನೊಬ್ಬ ಸೈನಿಕನಾಗ್ತೀನಿ ಅಂತ ಹೇಳಿ. ನಂದೊಂದು ಕನಸಿತ್ತು, ನಾನು ಒಬ್ಬ ಪ್ರಾಧ್ಯಾಪಕನಾಗಬೇಕು ಅಂತ ಹೇಳಿ ಕಾಲೇಜಲ್ಲಿ. ಅವಶ್ಯಕತೆ, ಅನಿವಾರ್ಯತೆ ನಮಗಿತ್ತು. ಹೀಗಾಗಿ ನಾನು ಯಾವುದೇ ಒಂದು ಪ್ರತಿಯೊಂದು ಜಾಬ್ ಕರೆದ್ರು, ಅದು ಪ್ಯೂನ್ ಆಗಿರ್ಲಿ ಅಥವಾ ಇವತ್ತು ಪೋಸ್ಟ್ ಮ್ಯಾನ್ ಆಗಿರ್ಲಿ, ಯಾವುದೇ ಕರೆದ್ರು ನಾನು ಆ ಜಾಬ್ಗೆ ಅಪ್ಲಿಕೇಶನ್ ಅನ್ನ ಹಾಕ್ತಿದ್ದೆ. ನನ್ನ ಕೈಲಾದ ಮಟ್ಟಿಗೆ ನಾನು ಎಫರ್ಟ್ ಅನ್ನ ಹಾಕ್ತಿದ್ದೆ. ಬಟ್ ಕೋಚಿಂಗ್ ಅನ್ನ ಪಡೆಯುವಷ್ಟು ನಮ್ಮ ಆರ್ಥಿಕ ಪರಿಸ್ಥಿತಿ ನಮ್ಮ ಮನೆ ಸರಿ ಇರಲಿಲ್ಲ. ಹಿಂಗಾಗಿ ಎಲ್ಲಾ ಫ್ರೆಂಡ್ಸ್ ಜೋಡಿ ಕೂಡಿ ನಮ್ಮ ಊರೊಳಗ ಒಂದು ರ್ಯಾಲಿಗೆ ಅಂತ ಹೇಳಿ ಹೊಂಟಿದ್ರು. ಅವಾಗ ಅವ್ರ ಜೊತೆ ನಾನು ಕೂಡ ಹೋದೆ. ಹೋದಾಗ ನಾನು ಫಸ್ಟ್ ಅಟೆಂಡ್ ಮಾಡಿದ್ದು 2013ರಲ್ಲಿ ಗುಲ್ಬರ್ಗಾದಲ್ಲಿ ನಡೆದಂತ ಸೇನಾ ಭರ್ತಿಯಲ್ಲಿ.
ಅಲ್ಲಿ ನಾನು ಎಲ್ಲರೊಂದಿಗೆ ಕೂಡಿ ಫ್ರೆಂಡ್ಸ್ ಕೆಲವೊಂದಿಷ್ಟು ಜನ ನನ್ನನ್ನು ಮೋಟಿವೇಟ್ ಮಾಡಿ ಕರ್ಕೊಂಡು ಹೋಗಿದ್ರು, ಇರ್ಲಿ ನೋಡೋಣ ಬಾ ಏನಾಗುತ್ತೆ ಅಂತ ಹೇಳಿ. ನಾನು ಅಲ್ಲಿ ಫಸ್ಟ್ ಕ್ಲರ್ಕ್ಗೆ ಟ್ರೈ ಮಾಡಿದಾಗ ಪ್ರಾಕ್ಟೀಸ್ ಗಳನ್ನ ಮಾಡ್ಕೊಂಡು ಹೋಗಿದ್ದೆ. ಅಲ್ಲಿ ಇರುವಂತ ಎಲ್ಲಾ ಪರೀಕ್ಷೆಗಳನ್ನ ಪಾಸ್ ಆದೆ. ಆದ್ರೆ ನನ್ನ ಕೊನೆಯಲ್ಲಿ ಎದೆ ಸುತ್ತಳತೆ ಒಳಗೆ ನನ್ನನ್ನು ಫೇಲ್ ಮಾಡಿದ್ರು. ಅವಾಗ ಬಹಳ ಫೀಲ್ ಆಯ್ತು. ನೋಡೋಣ ಮತ್ತೆ ಟ್ರೈ ಮಾಡೋಣ ಅಂತ ಹೇಳಿ ನಾನು ವೇಟ್ ಮಾಡ್ತಿರ್ಬೇಕಾದ್ರೆ ಮತ್ತೊಂದು ರ್ಯಾಲಿ ಬಂತು. ಮಂಗಳೂರು ಮೂಡುಬಿದ್ರಿ ಆಳ್ವಾಸ್ ಕಾಲೇಜಿನಲ್ಲಿ ನಡೆದಿತ್ತು. ಆ ರ್ಯಾಲಿಯಲ್ಲಿ ನಾನು ಪೂರ್ವ ತಯಾರಿಯನ್ನ ಮಾಡ್ಕೊಂಡು ಹೋಗಿದ್ದೆ. ಅದರಲ್ಲಿ ನಾನು ಫಿಟ್ ಆದೆ ಸರ್.
ನೀವು ಎಷ್ಟು ಗಂಟೆಗೆ ಏಳ್ತೀರಿ ಬೆಳಗ್ಗೆ? ಪ್ರತಿನಿತ್ಯ ಪ್ರಾಕ್ಟೀಸ್ ಯಾವ ತರ ಮಾಡ್ತಿದ್ರಿ ನೀವು?
ಇದು ಎಲ್ಲ ನನ್ನ ಈಗ ಕೇಳುಗರಿಗೆ ನಾನು ಹೇಳಿಕೆ ಇಷ್ಟಪಡ್ತೀನಿ. ಮುಂಜಾನೆ ಎದ್ದು ಬೇಗ ಏನ್ ಪ್ರಾಕ್ಟೀಸ್ ಮಾಡ್ತೀವಲ್ಲ ಅದೇ ಒಳ್ಳೆಯ ಸಮಯ ಅಂತ ಹೇಳಿ ಪ್ರಾಕ್ಟೀಸ್ ಮಾಡ್ಲಿಕ್ಕೆ. PUC ಮುಗಿದ ನಂತರ ಮುಂಜಾನೆ ಡೈಲಿ 5 ಗಂಟೆಗೆ ಏಳ್ತಿದ್ದೆ. 5 ಗಂಟೆಗೆ ಎದ್ದು ಒಂದು 10ರಿಂದ 15 ನಿಮಿಷ ನಾನು ಫ್ರೆಶ್ ಆಗ್ತೀವಲ್ಲ, ಎಲ್ಲ ಕೆಲಸ ಕಾರ್ಯಗಳನ್ನ ಮುಗಿಸ್ಕೊಂಡು 5:30 ಅನ್ನುವಷ್ಟರಲ್ಲಿ ನಮ್ಮ ಬೀಳಗಿಯ ಸಿದ್ದೇಶ್ವರ ಪದವಿ ಪೂರ್ವ ಕಾಲೇಜಿನ ಗ್ರೌಂಡ್ ಒಳಗೆ ಹೋಗಿ ಪ್ರಾಕ್ಟೀಸ್ ಅನ್ನ ಸ್ಟಾರ್ಟ್ ಮಾಡ್ತಿದ್ವಿ. ಇನ್ನೇನು ಸೂರ್ಯ ಹುಡ್ತಾನೆ ಅನ್ನುವಷ್ಟರಲ್ಲೇ ನಾನು ವಾಪಸ್ ಮನೆಗೆ ಹೋಗ್ಬಿಡ್ತಿದ್ದೆ. ಇದೇ ನನಗೆ ಮುಂದೆ ಒಂದು ಉತ್ತಮ ದಾರಿಯನ್ನ ತೋರಿಸ್ಕೊಡ್ತು. ಭಾರತೀಯ ಸೇನೆಗೆ ಸೇರ್ಕೊಳ್ಳಿಕ್ಕೆ ಬಹಳ ಅಂದ್ರೆ ಬಹಳ ಹೆಲ್ಪ್ ಮಾಡ್ತು. ಪ್ರಾಕ್ಟೀಸ್ ಮಾಡೋರಿಗೆ ಬಹಳ ಅಂದ್ರೆ ಬಹಳ ಒಳ್ಳೆಯ ಸಮಯ ಮುಂಜಾನೆ ಫ್ರೆಶ್ ಏರ್ ಇರೋದ್ರಿಂದಾಗಿ ನಮಗೆ ಒಳ್ಳೆಯ ಒಂದು ಫಲಿತಾಂಶ ಸಿಗುತ್ತೆ ಅದರಿಂದ.
ನಿಮಗ ಯಾರಾದ್ರೂ ಕೋಚ್ ನೀಡ್ತಿದ್ರಲ್ಲಿ ನೀವು ರನ್ನಿಂಗ್ ಅಂತ ಹೋದಾಗ ಬೆಳಗ್ಗೆ?
ಹೌದು ಸರ್. CRPF ಅಲ್ಲಿ ಒಬ್ರು ಯೋಧರು, ಅವರು ನಮ್ಮ ಊರಿನಲ್ಲಿ ಒಬ್ಬ, ಅವ್ರಿಗೆ ನಾವೆಲ್ಲ ಅನ್ನ ಅಂತ ಹೇಳಿ ಕರಿತಿದ್ವಿ. ಅವರು CRPF ನಲ್ಲಿ ಸೇವೆ ಸಲ್ಲಿಸುತ್ತಾ ಕನಿಷ್ಠ ಒಂದು 7ರಿಂದ 8 ವರ್ಷ ಆಗಿತ್ತು ಆಗಾಗ್ಲೇ. ಅವರು ನಾವು ಪ್ರಾಕ್ಟೀಸ್ ಅನ್ನ ಮಾಡೋದ್ ನೋಡಿ ಈ ಹುಡುಗರಲ್ಲಿ ಆಸಕ್ತಿ ಇದೆ ಅಂತ ಹೇಳಿ ಅವ್ರ ಹೆಸರು ಹೇಳಕ್ ಇಷ್ಟಪಡ್ತೀನಿ ನಾನಿಲ್ಲಿ, ಯಮನೂರ್ ಅನ್ನ ಅಂತ ಹೇಳಿ. ಅವರು ನಿಜವಾಗ್ಲೂ ಆ ಭಾರತೀಯ ಸೇನೆಯಲ್ಲಿ ಯಾವ ರೀತಿಯಾದಂತಹ ಒಂದು ದೈಹಿಕ ಪರೀಕ್ಷೆಗಳನ್ನ ನಮಗೆ ಕೊಡ್ತಾರ ಅಂತ ಹೇಳಿ ಅವಾಗ್ಲೇ ನಾವು ಪ್ರಾಕ್ಟೀಸ್ ಮಾಡುವಂತ ಸಮಯದೊಳಗೆ ಹೇಳ್ತಿದ್ರು. ನಮಗೂ ಕೂಡ ಇಂಟ್ರೆಸ್ಟ್ ಇಂದ ಅದನ್ನ ಕೇಳಿ ಅವು ಅವ್ರು ಹೇಳಿದ್ದನ್ನೆಲ್ಲವನ್ನು ಮಾಡ್ತಿದ್ವಿ. ಅದು ಮುಂದೆ ನಮಗೆ ತರಬೇತಿಯಲ್ಲೂ ಕೂಡ ಬಹಳ ಹೆಲ್ಪ್ ಆಯ್ತು ಸರ್.
ಈಗ ಹೇಳಿದ್ರಿ ಯಮನಪ್ಪನವರು ಹೇಳ್ತಿದ್ರಂತ.
ಹೌದು.
ಈಗ ತಾವು ಕೂಡ ಭಾರತೀಯ ಸೇನೆಗೆ ಸೇರಿರಿ.
ಹೌದು ಸರ್.
ಈಗ ನೀವು ಇನ್ನೊಬ್ಬರಿಗೆ ಹೇಳ್ತೀರಿ?
ಯಾಕಂದ್ರೆ ಈಗ ನಾವು ಬೆಳೆದು ಬಂದ ದಾರಿಯಲ್ಲಿ ನಾವು ಇಟ್ಟುಕೊಂಡಂತ ಕನಸುಗಳನ್ನ ಎಷ್ಟೋ ಜನ ಯುವಕರು ಇಟ್ಟುಕೊಂಡಿದ್ದಾರೆ. ಎಲ್ಲಾ ಕಡೆಗಳಲ್ಲೂ ಕೇಳ್ತಿರ್ತಾರ. ಮಿಲಿಟರಿಗೆ ಹೋದಂತ ಕೇವಲ ನಾನು ಅಷ್ಟೇ ಅಲ್ಲ, ಮಿಲಿಟರಿಗೆ ಹೋದಂತ ಪ್ರತಿಯೊಬ್ಬರನ್ನು ಕೇಳಿ ಅವರು ಯಾವ ರೀತಿ ಮಾಡ್ಬೇಕು ಅಂತ ಹೇಳಿ ಕೇಳ್ತಿರುವಾಗ ಅವರಿಗೆ ಹೇಳಲಿಕ್ಕೆ ನನಗೂ ಕೂಡ ಬಹಳ ಅಂದ್ರೆ ಬಹಳ ಹೆಮ್ಮೆ ಅನಿಸ್ತತಿ. ನಾನು ಅವರಿಗೆ ಹೇಳ್ತೀನಿ ಸರ್.
ಫಸ್ಟ್ ಟೈಮ್ ಭಾರತೀಯ ಸೇನೆಗೆ ಸೇರಿದಾಗ ಖುಷಿ ಹೆಂಗಿತ್ತು?
ನನ್ನ ಜೀವನದಲ್ಲಿ ಮರೆಯಲಾದಂತ ಕ್ಷಣ ಇದು. ಮೊಟ್ಟ ಮೊದಲಿಗೆ ನಾನು ಮಿಲಿಟರಿಯಲ್ಲಿ ಭರ್ತಿಯನ್ನ ಹೊಂದಿದ್ದೀನಿ ಸುದ್ದಿಯನ್ನ ನಾನು ಫೋನ್ ಮೂಲಕ ಕೇಳಿದ್ದೆ. ಕೇಳಿದ ತಕ್ಷಣ ನನಗೆ ಬಹಳ ಅಂದ್ರೆ ಬಹಳ ಖುಷಿಯಾಗಿತ್ತು. ಒಂದ್ ಕಡೆ ನನಗೆ ನಂಬ್ಲಿಕ್ಕೆ ಆಗ್ಲಿಲ್ಲ, ನಿಜವಾಗ್ಲೂ ನಾನು ಭಾರತೀಯ ಸೇನೆಗೆ ಸೇರ್ಕೊಂಡ ಅಂತೇಳಿ. ಯಾಕಂದ್ರೆ ಫಸ್ಟ್ ಟೈಮ್ ನಾನು ಚೆಸ್ಟ್ ಒಳಗೆ ಫೇಲ್ ಆದಾಗ ಆಗುತ್ತೋ ಇಲ್ವೋ ಅಂತ ಅನ್ಕೊಂಡು ನಾನು ಮೂಡುಬಿದ್ರಿಲಿ ರ್ಯಾಲಿಯಲ್ಲಿ ಹೋದಾಗ ಫಸ್ಟ್ ಟೈಮ್ ನಾನು ಎಕ್ಸಾಮ್ ಅನ್ನ ಫೇಸ್ ಮಾಡಿದ್ದೆ. ಮೆಡಿಕಲ್ ಫ್ರೆಶ್ ಮೆಡಿಕಲ್ ಆಗಿತ್ತು. ಎಲ್ಲರೂ ಮಾತಾಡೋದು ಏನ್ ಮಾತಾಡ್ತಿದ್ರು ಅಂತಂದ್ರೆ ಊರೊಳಗ ಫಸ್ಟ್ ಟೈಮ್ ಎಕ್ಸಾಮ್ ಫೇಸ್ ಮಾಡಿದವರು ಆದವರು ಬಹಳ ಕಡಿಮೆ. ಅದರಲ್ಲೂ ನಾವು ಈ ಕ್ಲರ್ಕ್ ನೀ ಏನ್ ಟ್ರೈ ಮಾಡಕತ್ತಿಲ್ಲ, ಇದೊಂದ್ ಸ್ವಲ್ಪ ಟಫ್ ಇರ್ತೈತೆ ಎಕ್ಸಾಮ್, ಆಗ ಆಗೋದು ಡೌಟ್ ಅಂತ ಹೇಳಿ ಅಂತಿದ್ರು. ಫಸ್ಟ್ ಚಾನ್ಸ್ ಅಲ್ಲೇ ನಾನು ಈ ಎಕ್ಸಾಮ್ ಅನ್ನ ಕ್ಲಿಯರ್ ಮಾಡಿದಾಗ ನನಗೆ ನಿಜವಾಗ್ಲೂ ನಂಬೋಕೆ ಆಗಿರ್ಲಿಲ್ಲ. ನಿಜವಾಗ್ಲೂ ಅವತ್ತು ನಾನು ನನ್ನ ಫ್ಯಾಮಿಲಿಯ ಬಗ್ಗೆ ಆಗಿರ್ಲಿ, ನನ್ನ ಪರಿವಾರದ ಬಗ್ಗೆ ಏನೆಲ್ಲ ಕನಸು ಕಟ್ಕೊಂಡಿದ್ನೋ ಅದು ಸಾಕಾರವಾದಂತ ದಿನ ಅದು. ಆ ದಿನವನ್ನ ನಾನು ಎಂದಿಗೂ ಮರೆಯೋದಿಲ್ಲ. ಅವತ್ತು ನಮ್ಮ ಮನೆಯೊಳಗ ನಮ್ಮ ತಂದೆ, ನಮ್ಮ ತಾಯಿ, ನಮ್ಮ ತಂಗಿ, ನಮ್ಮಮ್ಮ ಎಲ್ಲರೂ ಅತ್ತಿದ್ವಿ. ಆ ದಿನವನ್ನ ನಾನು ನನ್ನ ಜೀವನದಲ್ಲೇ ಮರೆಯೋದಿಲ್ಲ.
ಸಂಭ್ರಮಿಸಿದ್ರಿ ಆ ದಿನವನ್ನ?
Yes sir.
ಹೇಳ್ರಿ ಸಂತೋಷ್ ಅವರ, ಮನ್ಯಾಗ ಎಷ್ಟು ಜನ ಇರ್ತಾವ?
ನಾನು, ನನಗಿಬ್ಬರು ತಂಗಿರು. ನಮ್ಮ ಅಪ್ಪಾಜಿಯವರು ಈಗ ಇಲ್ಲ ನಮ್ಮ ಜೊತೆ.
ತಾಯಿ ಏನ್ ಮಾಡ್ತಾರೆ?
ತಾಯಿ ಮನೆಯಲ್ಲೇ ಇರ್ತಾರೆ ಸರ್. ತಂಗಿ ಇಬ್ರು, ಒಬ್ರು BCom final year, ಒಬ್ಳು ಫಸ್ಟ್ ಇಯರ್ ಇದ್ದಾರೆ ಸರ್. ಅವ್ರು ಬೆಳಿಗ್ಗೆಯಲ್ಲೇ ಸ್ಟಡಿ ಮಾಡ್ತಿದ್ದಾರೆ ಸರ್.
ಬೆಳಿಗ್ಗೆಲ್ಲೇ ಓದ್ಲಿಕ್ಕತ್ತಾರ. ಹೇಳ್ರಿ, ಮೊಟ್ಟ ಮೊದಲದಾಗಿ ತಾವು ಭರ್ತಿ ಆದ ನಂತರ ಟ್ರೈನಿಂಗ್ ಎಲ್ಲಿ ತಗೊಂಡ್ರಿ, ಹೆಂಗಿತ್ತು ಟ್ರೈನಿಂಗ್, ತಮ್ಮ ಅನುಭವ?
ಸರ್, ನಾನು ARO ಮಂಗಳೂರಲ್ಲಿ ಡಾಕ್ಯುಮೆಂಟೇಶನ್ ಪ್ರೊಸೀಜರ್ ಎಲ್ಲ ಮುಗಿಸಿದ ನಂತರ ನಮ್ಗೆ ಹೇಳಿದ್ರು, ನೀವು ಭಾರತೀಯ ಸೇನೆಯ ಆರ್ಮಿ ಸರ್ವಿಸ್ ಕೋರ್ ಅಂತ ಹೇಳಿ ಬೆಂಗಳೂರಲ್ಲಿದೆ ಸರ್ ಈ ಟ್ರೈನಿಂಗ್ ಸೆಂಟರ್. ಇಲ್ಲಿ ಹೋದಾಗ ಅಲ್ಲಿ ನೀವು ಟ್ರೈನಿಂಗ್ ಅನ್ನ ಮಾಡಬೇಕು ಅಂತ ನಮಗೆ ಹೇಳಿದ್ರು. ಕರ್ನಾಟಕದಿಂದ ನಾವು 5 ಜನ ಅಲ್ಲಿಗೆ ನಮ್ಮನ್ನ ಕಳಿಸಿದ್ರು. ಅಲ್ಲಿ ಬೆಂಗಳೂರಲ್ಲಿ ನನ್ನ ಟ್ರೈನಿಂಗ್ ಸ್ಟಾರ್ಟ್ ಆಯ್ತು ಸರ್.
ಎಷ್ಟು ತಿಂಗಳು ಟ್ರೈನಿಂಗ್ ಕೊಟ್ರಿ ತಮ್ಮಲ್ಲಿ?
6 ತಿಂಗಳು ಬೇಸಿಕ್ ಟ್ರೈನಿಂಗ್ ಇತ್ತು ಸರ್. 6 ತಿಂಗಳು ಬೇಸಿಕ್ ಟ್ರೈನಿಂಗ್ ಅಲ್ಲಿ ಫಿಸಿಕಲಿಗೆ ಹೆಚ್ಚು ಒತ್ತನ್ನು ಕೊಡ್ತಾರೆ. ಅದಾದ ನಂತರ 1 ತಿಂಗಳ ರಜೆ ಕೊಟ್ಟು, 6 ತಿಂಗಳ ನಂತರ 1 ತಿಂಗಳ ರಜೆಯನ್ನು ಕೊಟ್ಟು, ಅದಾದ ನಂತರ 3 ತಿಂಗಳವರೆಗೂ ನಮಗೆ ಟೆಕ್ನಿಕಲ್ ಟ್ರೈನಿಂಗ್ ಅಂತ ಹೇಳಿ ಬರುತ್ತೆ ಸರ್. ಅಂದ್ರೆ ಈಗ ನಾನು GD ಇದ್ದವರು GD training ಅನ್ನ, ಡ್ರೈವರ್ ಇದ್ದವರು ಡ್ರೈವಿಂಗ್ ಅನ್ನ, ವಾಪಸ್ ಟ್ರೇಡ್ ಮನ್ ಇದ್ದರು ಆಯಾ ಟ್ರೇಡ್ ಗಳಿಗೆ ಸಂಬಂಧಿಸಿದ ತರಬೇತಿಯನ್ನ, ಅದೇ ರೀತಿ ನಾನು ಸ್ಟೋರ್ ಕೀಪರ್ ಕ್ಲರ್ಕ್ ಆಗಿರೋದ್ರಿಂದಾಗಿ ಕಂಪ್ಯೂಟರ್ ಹಾಗೂ ನಮಗೆ ಸ್ಟೋರ್ ಬಗೆಗಿನ ಒಂದು ಟ್ರೈನಿಂಗ್ ಅನ್ನ ಅಲ್ಲಿ 3 ತಿಂಗಳವರೆಗೂ ಕೊಟ್ಟರು ಸರ್.
ಈ ಸ್ಟೋರ್ ಕೀಪರ್ ಕ್ಲರ್ಕ್ ಅಂತ ಹೇಳಿದ್ರಿ, ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಿ?
ಸ್ಟೋರ್ ಕೀಪರ್ ಕ್ಲರ್ಕ್ ಸರ್, ಇದು ಭಾರತೀಯ ಸೇನೆಯಲ್ಲಿ ಅದು ಸ್ಟೋರ್ ಕೀಪರ್ ಕ್ಲರ್ಕ್ ಆಗಿ ನಾವು ಸೆಲೆಕ್ಷನ್ ಆದ್ವಿ ಅಂತಂದ್ರೆ ಭಾರತೀಯ ಸೇನೆಯ ವಿವಿಧ ಇನ್ಫೆಂಟ್ರಿ ಸೈನಿಕರಿಗೆ ಏನೆಲ್ಲ ಬೇಕೋ, ಅವರ ಬಟ್ಟೆ ಬರೆಗಳಾಗಿರ್ಲಿ, ಅವರ ಆಹಾರ ಧಾನ್ಯಗಳಾಗಿರ್ಲಿ, ಅವರ ತರಕಾರಿಗಳಾಗಿರ್ಲಿ, A to Z sir, ನೀರಿಂದ ಹಿಡ್ಕೊಂಡು ಅವರು ಉಡುವ ಶೂವರೆಗೂ ಏನೆಲ್ಲ ಸಪ್ಲೈ ಮಾಡಬೇಕು ಆ ಕೆಲಸವನ್ನ ಈ ಸ್ಟೋರ್ ಕೀಪರ್ಗಳೇ ತಮ್ಮ ಅಧೀನದಲ್ಲಿ ಮಾಡ್ತಾರೆ ಸರ್. ಅವರಿಗೆ ಆ ಒಂದು ಹಕ್ಕನ್ನ ಕೊಟ್ಟಿರ್ತಾರೆ.
ಅಂದ್ರೆ ನಿಮ್ಮ ಜವಾಬ್ದಾರಿ ಬಹಳ ಅದ್ರಿ. ಅಂದ್ರೆ ಭಾರತೀಯ ಸೈನಿಕರಿಗೆ ತಮ್ಮಿಂದ ಹೋಗುವಂತ ಪದಾರ್ಥ ಆಗಿರ್ಬೋದು, ವಸ್ತುಗಳಾಗಿರ್ಬೋದು, ನಿಮ್ಮಿಂದಾನೇ ಅನ್ನೋದು.
ಹೌದು ಸರ್. ಹೌದು ಸರ್. ಹೌದು ಸರ್. ಹೌದು ಸರ್.
ನಿಮ್ಮ ತಾಯಿ ಊರನ್ನ ಬಿಟ್ಟು ಸೇನೆಗೆ ಹೋಗ್ತೀರಿ, ಆ ಒಂದು ಅನುಭವ ಹೆಂಗಿತ್ತು?
ಸರ್ ಸರ್, ನಮ್ಮ ಉತ್ತರ ಕರ್ನಾಟಕದ ಭಾಗದಲ್ಲಿ ನಮ್ಮ ವಿಜಯಪುರ, ವಾಪಸ್ ಈಗ ನಮ್ಮ ಬಾಗಲಕೋಟೆ, ಗುಲ್ಬರ್ಗ, ಬೀದರ್, ಇಲ್ಲಿ ಎಲ್ಲ ಯುವಕರು ನಾವು ಅತಿ ಹೆಚ್ಚು ನೌಕರಿ ಮಾಡಬೇಕು ಅಥವಾ ಏನಾದರೂ ಒಂದು ಕೆಲಸ ಮಾಡಬೇಕು ಅಂತ ಹೇಳಿ ಬೆಂಗಳೂರು ಕಡೆ ಹೋಗ್ತೀವಿ ಸರ್. ಆದ್ರೆ ನಾನು ಫಸ್ಟ್ ಟೈಮ್ ನಾರ್ತ್ ಇಂಡಿಯಾಕ್ಕೆ ಹೋಗ್ಬೇಕಾದಾಗ ಸೋಲಾಪುರ್ ದಾಟಿ ನಾನು ಯಾವ ಊರನ್ನೂ ನೋಡಿರ್ಲಿಲ್ಲ.
ಹ್ಮ್ ಹ್ಮ್
ಸೋಲಾಪುರ್ ನಂತರ ವಾಪಸ್ ನಾನು ಮುಂಬೈಗೆ ಹೋಗಿ ಅಲ್ಲಿಂದ ನಾನು ಗುಜರಾತ್ನ ಟ್ರೈನ್ ಹಿಡಿಬೇಕಾಗಿತ್ತು.
ಹ್ಮ್
ಅಲ್ಲಿ ಹೋಗ್ತಿರ್ಬೇಕಾದ್ರೆ ನನಗನ್ನಿಸ್ತು, ಎಲ್ಲೋ ಒಂದ್ ಕಡೆ ನಾನು ಮನೆಯಿಂದ ಬಹಳ ದೂರ ಹೋಗ್ತಿದ್ದೀನಲ್ಲಪ್ಪ ಅನ್ನುವಂಥ ಫೀಲಿಂಗ್ ಇತ್ತು ನನ್ನ ಹತ್ರ. ಆದ್ರೆ ನಾನು ಹೊರಟಿರೋ ಉದ್ದೇಶ ಬಹಳ ದೃಢವಾಗಿರೋದ್ರಿಂದಾಗಿ ನಾನು ಒಂದು ಉತ್ತಮ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದೀನಿ ಅನ್ನುವಂಥ ಹೆಮ್ಮೆ ನನಗ ಅಲ್ಲಿ ಒಂದು ಎನರ್ಜಿ ಡ್ರಿಂಕ್ ಆಗಿ ಕೆಲಸ ಮಾಡ್ತು ಸರ್. ತಾಯ್ನಾಡನ್ನ ಬಿಟ್ಟು ಅಷ್ಟು ದೂರ ಮೊದಲ ಬಾರಿಗೆ ಹೋಗ್ತಿರ್ಬೇಕಾದ್ರೆ ಎಲ್ಲೋ ಒಂದು ಮದುವೆ ಆದ ನಂತರ ಗಂಡನ ಮನೆಗೆ ಹೋಗುವಾಗಿನ ಹೆಣ್ಣು ಮಗಳ ಒಂದು ಮನೋಭಾವನೆ ನಮ್ಮ ಹತ್ರನೂ ಇರುತ್ತೆ ಸರ್. ಆ ಅನುಭವ ನನಗಾಗ ಬಹಳ ಚಂದ ಆಗೈತು.
ಪ್ರಾಧ್ಯಾಪಕರ ಆಗ್ಬೇಕಂತ ಅನ್ಕೊಂಡ್ರು ತಾವು, ಭಾರತೀಯ ಸೇನೆ ಸೇರ್ತೀರಿ ಪ್ರಸ್ತುತವಾಗಿ ಎಲ್ಲಿ ಕಾರ್ಯನಿರ್ವಹಿಸ್ಲಿಕ್ಕೆ?
ಸರ್. ಪ್ರಸ್ತುತವಾಗಿ ನಾನು ಸರ್ ಅರುಣಾಚಲ ಪ್ರದೇಶದ ಟೆಂಗಾ ಅನ್ನುವಂಥ ಪ್ರದೇಶದೊಳಗೆ ನಾನು ಈಗ ಕಾರ್ಯದಲ್ಲಿ ಪ್ರವೃತ್ತನಾಗಿದ್ದೇನೆ ಸರ್.
ಯುವ ಪ್ರತಿಭೆಗಳಾದ ಭಾರತದಲ್ಲಿ ಸಾಕಷ್ಟು ಸೇನೆಗೆ ಪರಿಶ್ರಮ ಪಡ್ಲಿಕತ್ತಾರ ಅವರಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್.
ಅವ್ರು ಯಾವ ರೀತಿ ತಯಾರಿ ಆಗಬೇಕು ಅನ್ನೋದ್ರ ಬಗ್ಗೆ ನಮ್ಮ ಕೇಳುಗರಿಗೆ, ನಮ್ಮ ಯುವ ಮಿತ್ರರಿಗೆ.
ಅದು ನನ್ನ ಕನಸು ಸರ್, ನನ್ನ ಗುರಿ ಕೂಡ. ಮುಂಬರುವ ದಿನಗಳಲ್ಲಿ ನಾನು ಇನ್ನೂ ಹೆಚ್ಚು ನಮ್ಮ ಭಾಗದ, ನಮ್ಮ ಕರ್ನಾಟಕದ ಯುವಕರಿಗೆ ನಾನು ಮಾರ್ಗದರ್ಶನವನ್ನು ನೀಡಬೇಕು ಅನ್ನುವಂಥ ಒಂದು ಮಹತ್ತರವಾದ ಆಶಯ ಭಾವನೆಯನ್ನು ಹೊಂದಿದ್ದೀನಿ. ಇತ್ತೀಚಲಾಗಿನ ಪರಿಸ್ಥಿತಿ ಏನಾಗಿದಾವ ಅಂತಂದ್ರೆ, ಈಗ ಮೊದಲೆಲ್ಲ ಮಿಲಿಟರಿ ಅಂತಂದ್ರೆ ಯಾರೂ ಕಳಿಸ್ತಿರ್ಲಿಲ್ಲ. ಆದ್ರೆ ಈಗ ಮಿಲಿಟರಿ ಹೋಗೋದು ಕೂಡ ಒಂದು ಫ್ಯಾಷನ್ ಆಗೈತೆ ಸರ್. ಈಗ ಹಿಂಗಿರುವಾಗ ಸಾಕಷ್ಟು ಅಕಾಡೆಮಿಗಳಿದಾವ ಕೋಚಿಂಗ್ ಅನ್ನ ಕೊಡ್ಲಿಕ್ಕೆ, ಸಾಕಷ್ಟು ಮಾರ್ಗದರ್ಶಕರಿದ್ದಾರೆ ಇವತ್ತು ಮಿಲಿಟರಿಯ ಬಗೆಗೆ, ಟ್ರೈನಿಂಗ್ ಬಗ್ಗೆ ಹೇಳ್ಕೊಡ್ಲಿಕ್ಕೆ. ನಾನು ಎಲ್ಲಾ ಯುವಕರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಈಗಿನ ಒಂದು ಏನು ಈ ಕಾಂಪಿಟೇಷನ್ ಯುಗ ಇದೆಯಲ್ಲ, ಇದರಲ್ಲಿ ನೀವು ಕೂಡ ಭಾಗಿಯಾಗಬೇಕು ಅಂತಂದ್ರೆ ಈಗ ವಿದೌಟ್ ಕೋಚಿಂಗ್ ನಾವೇನು ಮಾಡ್ಲಿಕ್ಕೆ ಆಗೋದಿಲ್ಲ ಅನ್ನುವಂಥ ಪರಿಸ್ಥಿತಿಲಿ ಈಗ ಎಲ್ಲರೂ ಹುಡುಗರಿದ್ದಾರೆ. ಹಂಗಿರುವಾಗ ನಾವು ನಮ್ಮ ಟೈಮಲ್ಲಿ ಸೇರ್ಕೊಳ್ಬೇಕು ಅಂತ ಹೇಳಿ ಪ್ರಾಕ್ಟೀಸ್ ನಡೆಸಿದಂತ ಸಮಯದಲ್ಲಿ ಊರೊಳಗೆ ಯಾರೆಲ್ಲ ತಿಳಿಸಿ ಹೇಳ್ತಾರೋ ಅದಷ್ಟೇ ಫೈನಲ್ ಆಗಿತ್ತು. ಬಟ್ ಈಗ ಹಂಗಲ್ಲ, ಕೋಚಿಂಗ್ ಸೆಂಟರ್ಗಳು ಸಾಕಷ್ಟಿದಾವ. ಅವುಗಳ ಉಪಯೋಗವನ್ನ ಎಲ್ಲಾ ಯುವಕರು ಪಡ್ಕೊಳ್ಬೇಕು. ಆದ್ರೆ ಯಾವ ಕೋಚಿಂಗ್ ಸೆಂಟರ್ಗೆ ಹೋಗ್ಬೇಕು ಅನ್ನುವಂಥದ್ದನ್ನ ಅವರೇ ಖುದ್ದು ನಿರ್ಣಯವನ್ನ ಮಾಡಬೇಕು. ಯಾಕಂದ್ರೆ ಈಗ ನಾವು ಸದ್ಯದ ಪರಿಸ್ಥಿತಿಯಲ್ಲಿ ನೋಡಿದಾಗ ಎಲ್ಲೋ ಒಂದ್ ಕಡೆ ಕೋಚಿಂಗ್ ಅಕಾಡೆಮಿಗಳು ಕೂಡ ದುಡ್ಡಿಗಾಗಿ ಕೆಲವೊಂದಿಷ್ಟು ತಪ್ಪು ಮಾರ್ಗದರ್ಶನವನ್ನ ಹೇಳ್ತಿದ್ದಾರೆ ಅಂತ ಸಾಕಷ್ಟು ಸಲ ನನಗೂ ಕೂಡ ಭಾಸವಾಗಿದೆ ಸರ್. ಇದು ನಿಮಗೆ ಕಿವಿ ಮಾತು ಹೇಳೋದಿಷ್ಟೇ, ನೀವು ಯಾವುದೇ ಒಂದು ಅಕಾಡೆಮಿಗೆ ಹೋಗೋಕ್ಕಿಂತ ಮುಂಚೆ ಅಲ್ಲಿಯ ಬಗ್ಗೆ, ಆ ಅಕಾಡೆಮಿಯ ಬಗ್ಗೆ, ಅಲ್ಲಿರುವ ಟೀಚರ್ಸ್ ಬಗ್ಗೆ ಪೂರ್ತಿಯಾಗಿ ತಿಳಿದುಕೊಂಡು ಆ ನಂತರವೇ ನೀವು ಆ ಅಕಾಡೆಮಿಗಳಿಗೆ ಹೋಗಿ ಒಳ್ಳೆಯ ಕೋಚಿಂಗ್ ಅನ್ನ ಪಡ್ಕೊಡ್ರಿ ಅಂತ ಹೇಳಿ ನಾನು ಮಾರ್ಗದರ್ಶನವನ್ನು ಮಾಡ್ತೀನಿ ಸರ್.
ಈಗ ಭಾರತೀಯ ಸೇನೆಗೆ ಸೇರ್ಬೇಕಂತಂದ್ರ ಪ್ರತಿನಿತ್ಯ ಅವರು ರನ್ನಿಂಗ್ ಪ್ರಾಕ್ಟೀಸ್ ಮಾಡ್ತಿರ್ತಾರೆ. ಯಾವ ರೀತಿ ಇರ್ತಾವಲ್ಲಿ ರನ್ನಿಂಗ್ ಪ್ರಾಕ್ಟೀಸ್? ರನ್ನಿಂಗೇ ಮಾಡ್ತಿರ್ತಾರೆ ಜಾಸ್ತಿ ಜನ.
ಹೌದು ಸರ್.
ಈಗ ಭಾರತೀಯ ಸೇನೆ ರ್ಯಾಲಿ ಅಂತಂದ್ಮ್ಯಾಗ ಏನೇನೆಲ್ಲ ಇರ್ತಾವು?
ಹೌದು ಸರ್. ಈಗ ಭಾರತೀಯ ಸೇನೆಗೆ ನಾವು ಸೇರ್ಕೊಳ್ಬೇಕು ಅಂತಂದಾಗ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡಬೇಕಾಗಿದ್ದು ರನ್ನಿಂಗ್ ಸರ್. ರನ್ನಿಂಗ್ ಆದ ನಂತರ ಮೆಡಿಕಲ್, ಮೆಡಿಕಲ್ ಆದ ನಂತರ ಎಕ್ಸಾಮ್ ಪ್ರೊಸೀಜರ್ಗಳು ಇರ್ತಾವ ಸರ್. ಆದ್ರೆ ಈಗ 1000 ಜನ ರ್ಯಾಲಿಗಳಿಗೆ ಹೋದಾಗ ನಾವು 300 300 ಗ್ರೂಪ್ ಮಾಡಿ ಮಾಡಿ ಅಲ್ಲಿ ರ್ಯಾಲಿಯಲ್ಲಿ ಬಿಡ್ತಾರೆ ಸರ್. ಅದು 300 350 ಆಗ್ಬೋದು, 250 ಆಗ್ಬೋದು ಸರ್. ಅದು ಹಂತ ಹಂತವಾಗಿ ಆಗುತ್ತೆ.
ಹಂತ ಹಂತವಾಗಿ.
ಅದನ್ನ ನಾವು ಇಷ್ಟೇ ಜನರನ್ನ ರನ್ನಿಂಗ್ ಅಲ್ಲಿ ಬಿಡ್ತಾರೆ ಅಂತ ಹೇಳಕ್ಕಾಗಲ್ಲ. ಈಗ ಫಾರ್ ಎಕ್ಸಾಂಪಲ್ ನಾನು ರನ್ನಿಂಗ್ ಮಾಡಿದಾಗ ಮೂಡುಬಿದಿರಿ ಆಳ್ವಾಸ್ ಕಾಲೇಜಲ್ಲಿ ಭರ್ತಿಯಲ್ಲಿ ಓಡಿದಾಗ 250 ಜನರನ್ನ ಬಿಟ್ಟಿದ್ರು. 250 ಜನರಲ್ಲಿ ಕೇವಲ 40 ಜನರನ್ನ ಅವರು ರನ್ನಿಂಗ್ ಅಲ್ಲಿ ಪಾಸ್ ಮಾಡಿದಾಗ ಇದು ಕಾಂಪಿಟೇಷನ್ ಬಹಳ ಆಗುತ್ತೆ ಸರ್. ಅಲ್ಲಿ ರನ್ನಿಂಗ್ ಮೇನ್ ಆಗುತ್ತೆ. 4 ರೌಂಡ್ ಇರ್ತಾವ, ಆದ್ರೆ 4.5 ಅಥವಾ 5 ನಿಮಿಷದೊಳಗಾಗಿ ಯಾರೆಲ್ಲ ರನ್ನಿಂಗ್ ಮುಗಿಸ್ತಾರೋ ಅವರು ಆಯ್ಕೆ ಆಗುವಂತ ಚಾನ್ಸಸ್ ಬಹಳ ಇರ್ತಾವ ಸರ್. ಹಿಂಗಾಗಿ ಎಲ್ಲಾ ಯುವಕರು ರನ್ನಿಂಗ್ಗೆ ಹೆಚ್ಚು ಒತ್ತು ಕೊಟ್ಟು ಉಳಿದ ಎಕ್ಸರ್ಸೈಸ್ ಗಳನ್ನ ಮರಿಬಾರ್ದು. ಈಗ ಒಂದು ನಾವು 4 ರೌಂಡು ಅಥವಾ 5 ರೌಂಡು ಗ್ರೌಂಡ್ ಅಲ್ಲಿ ಪ್ರಾಕ್ಟೀಸ್ ಮಾಡ್ತೀವಿ ಅಂತಂದಾಗ ಅದ್ರ ತಕ್ಕ ನಾವು ಒಂದು ಅರ್ಧ ಗಂಟೆನಾದ್ರೂ ಎಕ್ಸರ್ಸೈಸ್ ಮಾಡ್ಬೇಕು ಸರ್. ಅಂದಾಗ್ಲೇ ನಾವು ಮಾಡಿದಂತ ರನ್ನಿಂಗ್ ನಮ್ಮ ಮೈ ಒಗ್ಗೂಡುತ್ತೆ ಸರ್.
ರನ್ನಿಂಗ್ ಆದ ನಂತರ ನೆಕ್ಸ್ಟ್ ಪ್ರೊಸೀಜರ್ ಏನ್ರಿ?
ಸರ್ ಭರ್ತಿಯಲ್ಲಿ ರನ್ನಿಂಗ್ ಆದ ನಂತರ ಸರ್ ನೆಕ್ಸ್ಟ್ ಪ್ರೊಸೀಜರ್ ನಮ್ಮನ್ನ ಫಸ್ಟ್ ನಂಬರ್ ಹಾಕ್ತಾರೆ ಸರ್, ನಾವು ಯಾವ ಗ್ರೂಪ್ ಅಲ್ಲಿ ರನ್ನಿಂಗ್ ಮಾಡಿದೀವಿ ಅಂತ ಹೇಳಿ. ಅದಾದ ನಂತರ ನಮಗೆ ಪ್ಲಬ್ಸ್ ಅಂತ ಇರ್ತಾವ, ವಾಪಸ್ ಒಂದು 9 ಫೀಟ್ ಡಿಚ್ ಅಂತ ಇರ್ತತಿ, ವಾಪಸ್ ಜಿಗ್ ಜಾಗ್ ಬ್ಯಾಲೆನ್ಸಿಂಗ್ ಅಂತ ಇರ್ತತಿ ಸರ್. ಈ ಮೂರು ಟೆಸ್ಟ್ಗಳು ಪಾಸ್ ಆದ ನಂತರ ನಮ್ಮನ್ನ ಹೈಟ್, ವೇಟ್, ವಾಪಸ್ ಚೆಸ್ಟ್ ಚೆಕ್ ಮಾಡ್ತಾರೆ ಸರ್. ಈ ಎಲ್ಲಾ ಪ್ರೊಸೀಜರ್ಗಳಲ್ಲಿ ನಾವು ಪಾಸ್ ಆದ್ವಿ ಅಂತಂದ್ರೆ ಅಲ್ಲಿ ನಮಗೊಂದು ಲೆಟರ್ ಕೊಟ್ಟು ನಾಳೆ ಮೆಡಿಕಲ್ ಇದೆ, ಮೆಡಿಕಲ್ ಎಕ್ಸಾಮಿನೇಷನ್ ಸಲುವಾಗಿ ಹಾಜರಾಗ್ರಿ ಅಂತ ಹೇಳ್ತಾರೆ ಸರ್. ಅಕಸ್ಮಾತ್ ನಾವು ರನ್ನಿಂಗ್ ಪಾಸ್ ಆಗಿ ನೆಕ್ಸ್ಟ್ ಯಾವುದೇ ಒಂದು ಇವೆಂಟ್ಗಳಲ್ಲಿ ನಾನು ಹೇಳಿದ್ನಲ್ಲ, ಈಗ ಪುಷಪ್ಸ್ ಆಗಿರ್ಬೋದು, ಪ್ಲಪ್ಸ್ ಅಂತ ಹೇಳಿ ಕರಿತೀವಿ, ಪ್ಲಪ್ಸ್ ಅಲ್ಲಿ ಆಗಿರ್ಬೋದು, ಡಿಚ್ ಅಲ್ಲಿ ಆಗಿರ್ಬೋದು, 9 ಫೀಟ್ ಡಿಚ್ ಅಂತ ಏನ್ ಕರಿತೀವಿ, ಜಂಪಿಂಗ್ ಅಲ್ಲಿ ಆಗಿರ್ಬೋದು, ಜಿಗ್ಜಾಗ್ ಅಲ್ಲಿ ಆಗಿರ್ಬೋದು, ಹೈಟ್, ವೇಟ್, ಚೆಸ್ಟ್ ಅಲ್ಲಿ ಆಗಿರ್ಬೋದು, ಇದು ಯಾವ್ದ್ರಲ್ಲಿಯೂ ನಾವು ಫೇಲ್ ಆದ್ವಿ ಅಂತಂದ್ರೆ ಆ ರ್ಯಾಲಿ ಅಲ್ಲಿಗೆ ಎಂಡ್ ಆಗುತ್ತೆ ಸರ್. ನಾವು ಮುಂದಿನ ಸಲ ಮತ್ತೆ ರನ್ನಿಂಗ್ ಅನ್ನ ಪಾಸ್ ಮಾಡ್ಕೊಂಡು ಈ ಎಲ್ಲಾ ಪ್ರೊಸೀಜರ್ ಗಳನ್ನ ಕಂಟಿನ್ಯೂ ಮಾಡ್ಬೇಕು ಸರ್. ಅಕಸ್ಮಾತ್ ನಾವು ಅವತ್ತೇ ಪಾಸ್ ಆದ್ವಿ ಅಂತಂದ್ರೆ ನೆಕ್ಸ್ಟ್ ನಮ್ಮನ್ನ ಮೆಡಿಕಲ್ ಎಕ್ಸಾಮ್ ಸಲುವಾಗಿ ಅಲೋ ಮಾಡ್ತಾರೆ ಸರ್.
ಅದಾದ ನಂತರ ವೈದ್ಯಕೀಯ ಪರೀಕ್ಷೆ ಅಂತಂದ್ರಿ, ವೈದ್ಯಕೀಯ ಪರೀಕ್ಷೆ ಹೆಂಗ್ ನಡೀತದ?
ವೈದ್ಯಕೀಯ ಪರೀಕ್ಷೆ ಸರ್, ನಾನು ಅನ್ಕೊಂಡಂಗೆ, ನಾನು ನೋಡಿದಂಗೆ ನಮ್ಮ ಭಾರತದೊಳಗ ಎಷ್ಟೆಲ್ಲ ಇವೆಲ್ಲ ಫೋರ್ಸಸ್, ಡಿಫೆನ್ಸ್ ಫೋರ್ಸಸ್ ಇದಾವೋ ಅದರಲ್ಲಿ ಅತಿ ಹೆಚ್ಚು ಕಠಿಣವಾಗಿ ವೈದ್ಯಕೀಯ ಪರೀಕ್ಷೆ ನಡೆಸೋದು ನಮ್ಮ ಭೂಸೇನೆಯ ಭರ್ತಿಗಾಗಿ ಸರ್. ಯಾಕಂದ್ರೆ ಈ ಕಾಲೊಳಗಿನ ಉಗುರು ಹಿಡ್ಕೊಂಡು ತಲೆಯೊಳಗಿನ ಕೂದಲು ತನನು ಪ್ರತಿಯೊಂದನ್ನು ಚೆಕ್ ಮಾಡ್ತಾರೆ ಸರ್. ಯಾವುದೇ ಭಾಗವನ್ನ ಬಿಡೋದಿಲ್ಲ. ನಮ್ಮ ಶರೀರದ ಎಲ್ಲಾ ಭಾಗಗಳನ್ನ ಚೆಕ್ ಮಾಡ್ತಾರೆ.
ಆದ್ರೂ ಏರುಪೇರಿದ್ದ
ಅಂಗಾಂಗ ಏರುಪೇರು ಇದ್ರು ಕೂಡ ಅವರು ಬರೆದು ಕೊಡ್ತಾರೆ ಸರ್, ಇಂಥ ಹಾಸ್ಪಿಟಲ್ಗೆ ಹೋಗ್ರಿ ನೀವು, ಅಂದ್ರೆ ಮಿಲಿಟರಿ ಹಾಸ್ಪಿಟಲ್ ನಮ್ಮ ಪುಣೆ ಮತ್ತು ವಾಪಸ್ ಬೆಂಗಳೂರಲ್ಲಿ ಕಮಾಂಡೋ ಹಾಸ್ಪಿಟಲ್ ಅಂತ ಇದಾವ ಸರ್, ಅಲ್ಲಿ ಬರೆದು ಕೊಡ್ತಾರೆ. ಅಲ್ಲಿ ಹೋಗಿ ನಾವು ಮತ್ತೊಮ್ಮೆ ಚೆಕ್ ಮಾಡಿಸ್ಬೇಕು ಸರ್. ಅವಾಗ ಅಲ್ಲಿ ಪಾಸ್ ಆಗುವಂತ ಚಾನ್ಸಸ್ ಇದಾವೆ. 50-50 ಸರ್, ಅಲ್ಲಿ ಏನು ಹೇಳಕ್ಕಾಗಲ್ಲ, ಭರವಸೆ ಕೊಡಕ್ಕಾಗಲ್ಲ ಸರ್.
ಯಾವುದೇ ಭರವಸೆ ಕೊಡಕ್ಕಾಗಂಗಿಲ್ಲ. ವೈದ್ಯಕೀಯ ಪರೀಕ್ಷೆ ಮುಗಿದ ನಂತರ ಮುಂದಿನ ಪ್ರೊಸೀಜರ್?
ವೈದ್ಯಕೀಯ ಪರೀಕ್ಷೆ ಮುಗಿದ ನಂತರ ಸರ್, ಈಗ ನಾನು ಹೇಳಿದಂಗೆ ವೈದ್ಯಕೀಯ ಪರೀಕ್ಷೆಯಲ್ಲಿ ಯಾವ್ದಾದ್ರೂ ಒಂದು ನ್ಯೂನ್ಯತೆಗಳು ನಮ್ಮಲ್ಲಿ ಕಂಡು ಬಂದಾಗ ಅವರು 1, 2, 3, 4 ಈ ರೀತಿ ಪಾಯಿಂಟ್ಸ್ ಗಳನ್ನ ಬರೀತಾರೆ. ಈ ಒಂದು ಅಭ್ಯರ್ಥಿಯ ಇಂಥ ಒಂದು ಇವನಲ್ಲಿ ನ್ಯೂನ್ಯತೆ ಐತಿ ಅಂತ ಹೇಳಿ. ಅಕಸ್ಮಾತ್ ನನ್ನಲ್ಲಿ ಯಾವುದೇ ನ್ಯೂನ್ಯತೆ ಇರಲಿಲ್ಲ, ನಾನು ಎಲ್ಲಾ ರೀತಿಯಲ್ಲಿಯೂ ಅವ್ರು ಚೆಕ್ ಮಾಡಿದ ರೀತಿಯೊಳಗ ನಾನು ಫಿಟ್ ಆಗಿದ್ನಿ ಅಂತಂದ್ರೆ ನಮಗಲ್ಲಿ ಫ್ರೆಶ್ ಮೆಡಿಕಲ್ ಅಂತ ಹೇಳಿ ಕರೀತಾರೆ ಸರ್ ಅದಕ್ಕೆ. ಆ ಫ್ರೆಶ್ ಮೆಡಿಕಲ್ ಯಾರೆಲ್ಲ ಆಗ್ತತೋ ಯಾರ್ದೆಲ್ಲ ಅವರನ್ನ ಅವರಿಗೆ ಅವತ್ತೇ ಹಾಲ್ ಟಿಕೆಟ್ ಕೊಟ್ಟು ಇಂಥ ದಿನ ನಿಮ್ಮ ಎಕ್ಸಾಮಿನೇಷನ್ ಇರುತ್ತೆ, ರಿಟರ್ನ್ ಎಕ್ಸಾಮಿನೇಷನ್, ಅವತ್ತೇ ನೀವು ಬರ್ರಿ ಅಂತ ಹೇಳಿ ಹಾಲ್ ಟಿಕೆಟ್ ಕೊಡ್ತಾರೆ. ಯಾರ್ದು ನ್ಯೂನ್ಯತೆಗಳನ್ನ ಬರ್ತಿರ್ತಾರೋ 1, 2 ಪಾಯಿಂಟ್ಗಳನ್ನ ಅವರು ಕಮಾಂಡ್ ಹಾಸ್ಪಿಟಲ್ ಅಂತ ಏನ್ ಹೇಳಿದೆ, ಒಂದು ಪುಣೆ ಕೊಟ್ಟಿರ್ತಾರ ಇಲ್ಲ ಬೆಂಗಳೂರು ಕೊಟ್ಟಿರ್ತಾರೆ ಸರ್. ಅಲ್ಲಿ ಹೋಗಿ ನಾವು ವಾಪಸ್ ಚೆಕ್ ಮಾಡಿಸ್ಬೇಕು. ಅಲ್ಲಿ ಫಿಟ್ ಆದ್ರೆ ಅಲ್ಲಿ ಅವರಿಗೆ ಹಾಸ್ಪಿಟಲ್ ಅಲ್ಲಿ ಎಕ್ಸಾಮ್ಗೆ ಹಾಲ್ ಟಿಕೆಟ್ ಅನ್ನ ಕೊಟ್ಟು ಅವರನ್ನ ವಾಪಸ್ ಕಳಿಸ್ತಾರೆ ಸರ್.
ಅಂದ್ರೆ ಎಕ್ಸಾಮ್ ಒಟ್ಟರಿಗೆ ಒಮ್ಮೆ ನಡೆಸ್ತಾರ ಅಥವಾ ಮತ್ತೆ ಬೇರೆ ಬೇರೆ ನಡೆಸ್ತಾರ?
ಎಲ್ರಿಗೂ ಸೇಮ್ ಸರ್. ಯಾರೆಲ್ಲ ರೀ ಮೆಡಿಕಲ್ ಹಾಕಿರ್ತಾರೋ ಅಥವಾ ಯಾರ್ದೆಲ್ಲ ಫ್ರೆಶ್ ಮೆಡಿಕಲ್ ಆಗಿರುತ್ತೋ ಪ್ರತಿಯೊಬ್ಬರದು ಒಂದೇ ದಿನ ಎಕ್ಸಾಮ್ ನಡೆಸ್ತಾರೆ ಸರ್. ಅದು ಟ್ರೇಡ್ ವೈಸ್ ಸರ್.
ಹೇಳಿದ್ರಿ ಪರೀಕ್ಷೆ ನಡೆಸ್ತಾರಂತ, ಪರೀಕ್ಷೆ ಹೆಂಗಿರ್ತದ?
ಈಗ ಪರೀಕ್ಷೆ ಅಂತ ಬಂದಾಗ ಈಗ ಈ ರನ್ನಿಂಗ್ ಎಲ್ಲ ಪಾಸ್ ಆದ್ವಿ, ಮೆಡಿಕಲ್ ಪಾಸ್ ಆದ್ವಿ, ನೆಕ್ಸ್ಟ್ ಪ್ರೊಸೀಜರ್ ಸರ್ ಭಾರತೀಯ ಸೇನೆಗೆ ಸೇರ್ಕೊಳ್ಬೇಕು ಅಂತಂದಾಗ ಎಕ್ಸಾಮಿನೇಷನ್ ಅಂತೇಳಿ.
ಎಕ್ಸಾಮಿನೇಷನ್ ಅಲ್ಲಿ 50 ಕ್ವಶನ್ ಇರ್ತಾವ ಸರ್. ಈಗ GD ಆಗಿರ್ಬೋದು, ಟ್ರೇಡ್ಮನ್ ಆಗಿರ್ಬೋದು, ವಾಪಸ್ ನಮ್ದು ಕ್ಲರ್ಕ್ ಆಗಿರ್ಬೋದು, 50 ಕ್ವಶನ್ ಇರ್ತಾವ ಆಯಾ ಟ್ರೇಡ್ಗೆ ಅನುಸಾರವಾಗಿ. ಅಂದ್ರೆ ಈಗ GD ಮತ್ತು ಟ್ರೇಡ್ಮನ್ ದವರು 10th ಮೇಲೆ ಹೋಗಿರ್ತಾರೆ ಸರ್. PUC ಮೇಲೆ ಹೋದವರು ಈ ಕ್ಲರ್ಕ್ ಯಾರೆಲ್ಲ ಟ್ರೈ ಮಾಡಿರ್ತಾರೋ ಅವರು. ಇನ್ನೊಂದು ಟೆಕ್ನಿಕಲ್ ಅಂತ ಬರುತ್ತೆ ಸರ್. ಅದು ಟೆಕ್ನಿಕಲ್ ಅಂತಂದಾಗ ಸೈನ್ಸ್ ಬೇಸ್ ಮೇಲೆ ಯಾರೆಲ್ಲ ಹೋಗಿರ್ತಾರೋ. ಈ ಪ್ರತಿಯೊಂದು ಎಕ್ಸಾಮ್ನು sir question paper pattern change ಇರುತ್ತೆ ಸರ್. ಈಗ GD ಅಂತ ಬಂದಾಗ ಅಲ್ಲಿ ಹೆಚ್ಚು ಒತ್ತುಗಳನ್ನ ನಾವು ಜನರಲ್ ನಾಲೆಜ್ಗೆ, ಇಂಗ್ಲಿಷ್ಗೆ, ಬೇಸಿಕ್ ಇಂಗ್ಲಿಷ್ಗೆ ಕೊಟ್ರೆ, ಈಗ ನಾವು ಈ ಕ್ಲರ್ಕ್ SKT ಅಂತ ಏನ್ ಹೇಳಿ ಕರೆದ್ವಲ್ಲ, ಅದ್ರೊಳಗ ಇಂಗ್ಲಿಷ್ ಗ್ರಾಮರ್ಗೆ ಹೆಚ್ಚು ಒತ್ತು ಕೊಟ್ಟು ಸೈನ್ಸ್ ಅತಿ ಹೆಚ್ಚು ಕ್ವಶನ್ ಗಳನ್ನ ಅದ್ರ ಕೇಳಿರ್ತಾರ. ಸೈನ್ಸ್ ಮೇಲೆ ಕೇಳಿರ್ತಾರ, ಮ್ಯಾಥಮೆಟಿಕ್ಸ್ ಕೇಳಿರ್ತಾರ. ಈಗ ಸೈನ್ಸ್ ಅಂತ ಬಂದಾಗ ಬಯಾಲಜಿ, ಕೆಮಿಸ್ಟ್ರಿ ಈ ಉಕರುಗಳ ಮೇಲೆ ಕ್ವಶನ್ ಗಳನ್ನ ಕೇಳಿರ್ತಾರೆ ಸರ್. 50 ಕ್ವಶನ್ ಗಳಲ್ಲಿ ವಿಂಗಡಣೆ ಮಾಡಿರ್ತಾರೆ, ಇಂಥ ಸಬ್ಜೆಕ್ಟ್ ಮೇಲೆ ಇಷ್ಟು ಕ್ವಶನ್ ಬರ್ತವೆ ಅಂತ ಹೇಳಿ.
ಪ್ರತಿ ವಿಷಯವಾರು ಇಂತಿಷ್ಟು ಪ್ರಶ್ನೆಗಳು ಅಂತ ಇರ್ತಾವೆ ಹೇಳಿದ್ರಿ.
ವಿಷಯವಾರು ಸರ್.
ಪರೀಕ್ಷೆ ಬರಿತೀವಿ ಅಂತ. ಪರೀಕ್ಷೆ ಪ್ರಾದೇಶಿಕ ಭಾಷೆಗಳಿರ್ತಾವ ಅಥವಾ ಹಿಂದಿ ಅಥವಾ ಆಂಗ್ಲ ಮಾಧ್ಯಮದಲ್ಲಿ ಅಷ್ಟೇ ಇರ್ತಾವ?
ಇಲ್ಲ ಸರ್, ಪ್ರಾದೇಶಿಕ ಭಾಷೆಗೆ ಮಿಲಿಟರಿಲಿ ಯಾವುದೇ ರೀತಿಯ ಮನ್ನಣೆಗಳನ್ನ ಕೊಡೋದಿಲ್ಲ ಸರ್. ಅಲ್ಲಿ ಮೇನ್ ನಮ್ಮ ಅಫಿಷಿಯಲ್ ಲ್ಯಾಂಗ್ವೇಜ್ ಅಂತ ಹೇಳಿ ಬಂದಾಗ ನಾವು ಡಾಕ್ಯುಮೆಂಟರಿ ಇಂಗ್ಲಿಷ್ ಅನ್ನ ಬಳಸಿದ್ರೆ ಮಾತನಾಡಲಿಕ್ಕೆ ಹಿಂದಿಯನ್ನ ಬಳಸ್ತೀವಿ. ಹಿಂಗಾಗಿ ಇಂಗ್ಲಿಷ್ ಮತ್ತು ಹಿಂದಿಯನ್ನ ಎರಡೇ ಭಾಷೆಗಳನ್ನ ಅಲೋ ಮಾಡ್ತಾರೆ ಸರ್.
ಸುದೀರ್ಘ 7 ವರ್ಷಗಳಿಂದ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಲಿಕ್ಕತ್ತೀರಿ ಪ್ರಸ್ತುತ ಮ್ಯಾನ್ಮಾರ್ ಚೀನಾ ಗಡಿ ಭಾಗಕ್ಕೆ ಹೊಂದಿಕೊಂಡಿರುವಂತಹ ಅರುಣಾಚಲ ಪ್ರದೇಶದಲ್ಲಿ ತಾವು ಸೇವೆಯನ್ನು ಸಲ್ಲಿಸ್ತೀರಿ.
ಸರ್. ಹೌದು ಸರ್.
ಅಲ್ಲಿಯ ಆಹಾರ ಪದ್ಧತಿಗೆ ಇಲ್ಲಿಯ ಆಹಾರ ಪದ್ಧತಿಗೆ ಏನು ವ್ಯತ್ಯಾಸ ಅನಿಸ್ತದ?
ಹೌದು ಸರ್. ಈಗ ಅರುಣಾಚಲ ಪ್ರದೇಶದಲ್ಲಿನ ಏನ್ ಟೆಂಗಾ ಅಂತ ಹೇಳಿ ಕರೆದೆ ನಾನು, ಈಗ ಸದ್ಯದ ಪರಿಸ್ಥಿತಿಯಲ್ಲಿ ನಾವು ಅಲ್ಲಿನ ಒಂದು ಟೆಂಪರೇಚರ್ ಅನ್ನ ಅಥವಾ ತಾಪಮಾನವನ್ನ ನಾವು ಚೆಕ್ ಮಾಡಿದಾಗ ನಮ್ಮೂರಿಗೂ ಅಲ್ಲಿಗೂ ಅಜಗಜಾಂತರ ವ್ಯತ್ಯಾಸ ಇದೆ ಸರ್. ನಮ್ಮೂರಲ್ಲಿ ನಾವು 22, 24 ಟೆಂಪರೇಚರ್ ಇದ್ದಾಗ ಅಲ್ಲಿ ಟೆಂಗಾ ಅರುಣಾಚಲ ಪ್ರದೇಶದೊಳಗ 12ರಿಂದ 11, 10 ಈ ರೀತಿ ಟೆಂಪರೇಚರ್ ಗಳಿತಾರೆ ಸರ್. ಚಳಿಗಾಲದಲ್ಲಿ ಅಲ್ಲಿಯೂ ಕೂಡ 0, -1ರವರೆಗೂ ಟೆಂಪರೇಚರ್ ಹೋಗುತ್ತೆ. ನಾನು 0 ಟೆಂಪರೇಚರ್ ವರೆಗೂ ಮೊದಲು ಎಲ್ಲಿ ನೋಡಿರ್ಲಿಲ್ಲ. ಅಲ್ಲಿ 0 ಟೆಂಪರೇಚರ್ ಅನ್ನು ನೋಡಿದಾಗ ಅಲ್ಲಿ 0 ಟೆಂಪರೇಚರ್ ಅಲ್ಲಿ ಯಾವ ರೀತಿ ಇರಬೇಕು, ಯಾವ ರೀತಿ ಆಗುತ್ತೆ ಅನ್ನೋದನ್ನ ಅನುಭವಿಸಿದಾಗ ಒಂದ್ ರೀತಿಯೊಳಗೆ ಹೆಮ್ಮೆನೂ ಇದೆ, ಒಂದ್ ರೀತಿ ಕಷ್ಟನೂ ಆಗಿದೆ.
ಅಲ್ಲೇ ಜನರ ವಾತಾವರಣ ಇಲ್ಲೇ ಜನರ ವಾತಾವರಣ ಬಹಳ ಫರಕ್ ಆಗ್ತಲ್ರಿ, ಅದ್ರ ಬಗ್ಗೆ ಹೇಳ್ರಲ್ಲ ನಮ್ಗೆ.
ಬಹಳ ಫರ್ಕ್ ಬಹಳ ಫರ್ಕ್ ಇದೆ ಸರ್. ಅಲ್ಲಿ ಇನ್ನೊಂದು ಏನು ಅಂತಂದ್ರೆ ಭಾರತೀಯ ಸೇನೆ ಸೈನಿಕರು ಯಾವುದೇ ಪ್ರದೇಶದಲ್ಲಿದ್ರು ಅಲ್ಲಿನ ಸಾರ್ವಜನಿಕರ ಜೊತೆನೂ ಒಂದ್ ಸ್ವಲ್ಪ ನಾವು ಟಚ್ ಒಳಗಿರ್ತೇವೆ ಸರ್. ಅಂದ್ರೆ ಅವರ ಜೊತೆ ಕೂಡೋದಾಗ್ಲಿ, ಅವ್ರ ಜೊತೆ ಮಾತನಾಡೋದಾಗ್ಲಿ, ಎಷ್ಟು ಕಮ್ಯುನಿಕೇಶನ್ ಇರುತ್ತೆ ಸರ್.
ಕಮ್ಯುನಿಕೇಶನ್ ಇರ್ತದ.
ಎಷ್ಟು ಬೇಕೋ ಅಷ್ಟೇ ಲಿಮಿಟ್ ಒಳಗ ಇತಿಮಿತಿಗಳಿರ್ತಾವ. ಆ ಇತಿಮಿತಿಗಳನ್ನ ಮೀರಿ ನಾವು ಕೂಡ ಹೋಗೋ ಹಾಗಿಲ್ಲ, ಅವ್ರು ಕೇಳುವಂತ ಪ್ರಶ್ನೆಗಳಿಗೆ ನಾವು ಕೂಡ ಉತ್ತರವನ್ನ ಕೊಡೋ ಹಾಗಿಲ್ಲ. ಅಲ್ಲಿನ ಜನರನ್ನ ನೋಡಿದಾಗ ಮತ್ತು ನಮ್ಮೂರಲ್ಲಿರುವಂತ ಜನರನ್ನ ನೋಡಿದಾಗ ಅಲ್ಲೆಲ್ಲ ಗುಡ್ಡಗಾಡು ಪ್ರದೇಶ ಸರ್ ಅದು. ಆ ಗುಡ್ಡಗಳನ್ನ ನಾವು ಹಿಂಗ ತಲೆ ಎತ್ತಿ ನೋಡಿದಾಗ ಪೂರ್ತಿ ಅದರ ಎಂಡ್ ಕಾಣೋದಿಲ್ಲ ಸರ್. ಅಷ್ಟು ಎತ್ತರದ ಗುಡ್ಡ ಬೆಟ್ಟಗಳು. ಅಲ್ಲಿನ ಜನ ಅಷ್ಟು ಟೆಂಪರೇಚರ್ಗಳಲ್ಲಿ ಇಂದಿಗೂ ಕೂಡ ಅಲ್ಲಿಯೇ ತಮ್ಮ ಮೂಲ ನಿವಾಸ ಎಲ್ಲಿತ್ತು ಅಲ್ಲಿಯೇ ವಾಸ ಮಾಡ್ತಿದ್ದಾರೆ. ನಮಗಿಂತ ಅವರು ಹೆಚ್ಚು ಪರಿಶ್ರಮಿಗಳು ಅಂತ ಹೇಳಿದ್ರು ತಪ್ಪಿಲ್ಲ. ಯಾಕಂದ್ರೆ ಅಲ್ಲಿ ಉಳ್ಲಿಕ್ಕೆ ಸರಿಯಾದ ಭೂಮಿ ಇಲ್ಲ, ಬೆಟ್ಟ ಗುಡ್ಡಗಳಲ್ಲಿಯೇ ಅವರಿಗೆ ಅಲ್ಲಿ ಸೂಕ್ತವಾದಂತಹ ಆಹಾರ ಧಾನ್ಯಗಳನ್ನು ಬೆಳೆಯೋದ್ರ ಮೂಲಕವಾಗಿ ಅಲ್ಲಿಂದಲೇ ಅವರು ಬೇರೆ ಬೇರೆ ಕಡೆಗೆ ತಮ್ಮ ಆಹಾರ ಸಾಮಗ್ರಿಗಳನ್ನು ಕೂಡ ರಫ್ತು ಮಾಡ್ತಾರೆ ಸರ್. ಅಲ್ಲಿಯ ಪರಿಸ್ಥಿತಿಗಳು ಇಲ್ಲಿಯ ಪರಿಸ್ಥಿತಿಗಳು ಅಜಗಜಾಂತರ ವ್ಯತ್ಯಾಸ ಇದೆ ಸರ್.
ಸೈನಿಕರಂತಂದ್ರ ಸಾಮಾನ್ಯವಾಗಿ ವರ್ಷದಾಗ ಒಂದ್ ಸರ ಎರಡು ಸರ ಊರಿಗೆ ಬರ್ತಾರ, ಅದ್ರ ಅನುಭವ ತಮಗೆ?
ಈಗ ಸೈನಿಕರಿಗೆ 90 ದಿನ ರಜೆ ಏನಿರುತ್ತೋ ಅದು ಆಯಾ ಯೂನಿಟ್ಗಳ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ಅದು ನಮ್ಮ CO commanding officer ಅಂತ ಏನೇ ಕರಿತೀವಿ ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ. 90 ದಿನ ನಮ್ಗೆ ಅವ್ರು ಸೂಟಿ ಕೊಡ್ಬೋದು, ಅಥವಾ ಒಂದು ತಿಂಗಳು ಅವ್ರು ತಮ್ಮಲ್ಲೇ ಇಟ್ಟುಕೊಂಡು ಕೇವಲ 60 ದಿನ ನಮ್ಗೆ ರಜೆಯನ್ನು ಕೊಡ್ಬೋದು ಸರ್. ಹಿಂಗಾಗಿ ಮನೆಯಿಂದ ಬಹಳ ದೂರ ಉಳಿತೀವಿ. ಆದ್ರೆ ಬಂದಾಗ 60 ದಿನ ಅಥವಾ ಒಂದು ತಿಂಗಳು 40 ದಿನ ಈ ರೀತಿ ರಜೆ ಬಂದಿರ್ತೀವಿ ಸರ್. ಈ ರಜೆ ಬಂದಾಗ ಮನೆಯೊಳಗ ಟೈಮ್ ಹೆಂಗ್ ಹೋಗ್ತತಿ ಅನ್ನೋದೇ ಗೊತ್ತಾಗೋದಿಲ್ಲ. ಅಲ್ಲಿದ್ದಾಗ 3 ತಿಂಗಳು ಅಲ್ಲಿ ಹೆಂಗ್ ನಾವು ಕಳಿತೀವಿ ಅನ್ನೋದು ಗೊತ್ತಾಗೋದಿಲ್ಲ ಕೆಲಸದ ಮಧ್ಯೆ.
ಅಂದ್ರೆ ಸೇನೆಯಿಂದ ತಮ್ಮ ತಾಯ್ನಾಡಿಗೆ ಬರ್ತೀರಿ, ಇಲ್ಲಿ ಬಂದಂತ ಖುಷಿ ಹೆಂಗಿರ್ತದ, ಮತ್ತೆ ಇಲ್ಲಿ ಬಂದಾಗೆಲ್ಲ ಏನ್ ಮಾಡ್ತಿರ್ತಾವ?
ನಾನು ಪ್ರತಿ ಸಲ ಊರಿಗೆ ಬರ್ಬೇಕಾದಾಗ, ಟ್ರೈನ್ ಒಳಗ್ ಬರ್ಬೇಕಾದಾಗ ಸೋಲಾಪುರದಿಂದ ನಮ್ಮ ವಿಜಯಪುರ ನಡುವೆ ಒಂದು ಕರ್ನಾಟಕ ಬಾರ್ಡರ್ ಬರುತ್ತೆ. ಆ ಒಂದು ಬ್ರಿಡ್ಜ್ ನಂತರ welcome to Karnataka ಅಂತ ಹೇಳಿ ಒಂದು ಬೋರ್ಡ್ ಇದೆ, ಕರ್ನಾಟಕಕ್ಕೆ ಹಾರ್ದಿಕ ಸುಸ್ವಾಗತ ಅಂತ ಹೇಳಿ. ಆ ಬೋರ್ಡ್ ಅನ್ನ ನೋಡಿದಾಗ ಏನೋ ಒಂದು ಬಹಳ ಅಂದ್ರೆ ಬಹಳ ಖುಷಿ, ನಾನು ನಮ್ಮ ನಾಡಿಗೆ ಕಾಲಿಟ್ನಪ್ಪ. ಎಷ್ಟೋ ಸಲ ನಾನು ಬಸ್ಸಲ್ಲಿ ಕುಂತಾಗೂ ಸಹ ಆ ಒಂದು ಬೋರ್ಡಿನ ಫೋಟೋನ ಹೊಡ್ಕೊಂಡು ಸಾಕಷ್ಟು ಜನರಿಗೆ ಕಳಿಸಿದ್ದೀನಿ, ನಾನು ಮತ್ತೆ ನಮ್ಮ ತಾಯ್ನಾಡಿಗೆ ಬಂದೆ ಅಂತ ಹೇಳಿ. ದೇಶ ಸೇವೆ ಮಾಡಿಕೊಂಡು ತಾಯ್ನಾಡಿಗೆ ಬಂದಾಗ ಆ ಒಂದು ಖುಷಿಯನ್ನ ಅನುಭವಿಸಿದರಿಗೆ ಮಾತ್ರ ಗೊತ್ತು. ನಾನು ಬೆಳೆದ ಊರು, ನಾನು ಆಡಿದಂತ ಊರಿದು, ನಾನು ಎಲ್ಲೋ ಒಂದ್ ಕಡೆ ಸೇವೆಯನ್ನ ಸಲ್ಲಿಸಿ ಇವತ್ತು ನಾನು ವಾಪಸ್ ಮತ್ತೆ ಮತ್ತೆ ವಾಪಸ್ ಬಂದಾಗ ಬಹಳ ಹೆಮ್ಮೆ ಅನಿಸ್ತತಿ. ಇನ್ನೊಂದು ಏನು ಅಂತಂದ್ರೆ ಪ್ರತಿಯೊಬ್ಬ ಸೈನಿಕನಿಗೂ ಆಗುವ ಅನುಭವಗಳು ಏನು ಅಂತಂದ್ರೆ ಪ್ರತಿ ಸಲ ಊರಿಗೆ ಬಂದಾಗ ನಾನು ಇದೇ ಫಸ್ಟ್ ಟೈಮ್ ಬರಾಕತ್ತೀನೇನೋ ಅನ್ನುವಂಥದ್ದು ಎಲ್ಲರಿಗೂ ಈ ಅನುಭವ ಆಗಿರ್ತೈತೆ ಸರ್.
ಜೊತೆಗೆ ಸಾಮಾಜಿಕ ಜಾಲತಾಣದಲ್ಲಿ ತಮ್ಮ ವಿಡಿಯೋಗಳು ವೈರಲ್ ಸಿಕ್ಕಾಪಟ್ಟೆ ಆಗಿದ್ವು, ಜೊತೆಗೆ ಸಾಕಷ್ಟು ಹೆಸರನ್ನು ಕೂಡ ಮಾಡ್ಯಾವ.
ಸರ್
ಅದ್ರ ಕುರಿತು ಏನ್ ಹೇಳ್ತೀರಿ ತಾವು? ಹ್ಮ್
ಫಸ್ಟ್ ಟೈಮ್ ನಾನು ಟಿಕ್ ಟಾಕ್ ಅಲ್ಲಿ ವಿಡಿಯೋ ಮಾಡ್ತಿರ್ಬೇಕಾದ್ರೆ ಅಲ್ಲಿಂದ ನನ್ನ journey, social media journey start ಆಯ್ತು. ಟಿಕ್ ಟಾಕ್ ಅಲ್ಲಿ ಕೆಲವೊಂದಿಷ್ಟು ವಿಡಿಯೋಗಳನ್ನ ಹಾಕೋಕೆ ಸ್ಟಾರ್ಟ್ ಮಾಡಿದಾಗ ಜನರ ಅಭಿಪ್ರಾಯ ಯಾವ ರೀತಿ ಬರುತ್ತೋ ಏನೋ ಅಂತ ಗೊತ್ತಿರಲಿಲ್ಲ. ಏನೋ ಒಂದು ಟೈಮ್ ಪಾಸ್ ಅನ್ನುವಂತ ಕಾರಣಕ್ಕಾಗಿ ನಾನು ವಿಡಿಯೋಗಳನ್ನ ಹಾಕಿದಾಗ ಅದಕ್ಕೆ ಉತ್ತಮ ಪ್ರತಿಕ್ರಿಯೆ ಬಂತು ಸರ್. ಉತ್ತಮ ಪ್ರತಿಕ್ರಿಯೆ ಬಂತು. ಜನ ಅನ್ನೋಕ್ಕಿಂತ ಯುವಕರು, ಅತಿ ಹೆಚ್ಚು ಯುವಕರು ತಮ್ಮ ಪ್ರಶ್ನೆಗಳನ್ನ ಕೇಳಿ ಶುರು ಮಾಡಿದ್ರು.
ಹ್ಮ್
ಆ ಪ್ರಶ್ನೆಗಳನ್ನ ನಾನು ಅವರಿಗೆ ಸಮರ್ಪಕವಾದ ಸರಿಯಾದ ಉತ್ತರಗಳನ್ನ ಹೇಳ್ತಾ ಬಂದಾಗ ಅವರಿಗೂ ಎಲ್ಲೋ ಒಂದ್ ಕಡೆ ಬಹಳಷ್ಟು ಬದಲಾವಣೆಗಳನ್ನ ಕಂಡ್ರು. ಇಷ್ಟು ದಿನ ನಮ್ಗ ಊರೊಳಗಿದ್ದ ಅನ್ನಗಳನ್ನ ನಾವು ಅಷ್ಟೇ ಕೇಳ್ತಿದ್ವಿ, ಆದ್ರೆ ಏನ ಸೋಷಿಯಲ್ ಮೀಡಿಯಾದ ಮುಖಾಂತರ ಹೇಳತನ ಪ್ರತಿಯೊಂದನ್ನು ಹೇಳಿದಾಗ ನಾನು ಕೆಲವೊಂದಿಷ್ಟು ಅಂಶಗಳನ್ನ ಹೇಳಿದ್ದನ್ನ ಅವ್ರು ಅಳವಡಿಸಿಕೊಂಡು ಅದರಿಂದ ಆದ ಫಲಿತಾಂಶಗಳನ್ನ ನನಗೆ ಹೇಳಕ್ ಸ್ಟಾರ್ಟ್ ಮಾಡಿದ್ರು ಸರ್.
ಹ್ಮ್ ಹ್ಮ್
ಅಂದ್ರೆ ನಾನು ಈ ರೀತಿ ಮಾಡಬೇಕು, ಈ ರೀತಿ ಮಾಡಿದ್ರೆ ಈ ರೀತಿಯ ರಿಸಲ್ಟ್ ಬರ್ತತಿ ಅಂತಂದಾಗ ಆ ಎಲ್ಲಾ ಯುವಕರು ಆ ರೀತಿ ಮಾಡಿ ನನಗೆ ವಾಪಸ್ ಹೌದನ್ನ ನೀನ್ ಹೇಳಿದ್ ನಮಗೆ ಹೆಲ್ಪ್ ಆಗಾಕತ್ತೈತಿ ಅಂತಂದಾಗ ಅದನ್ನ ನಾನು ಅಲ್ಲಿಂದ ಕಂಟಿನ್ಯೂ ಮಾಡಿದ್ದು ಇವತ್ತು ಇಲ್ಲಿವರೆಗೂ ತಂದು ನಿಲ್ಸಿದ್ದಾರೆ.
ಹ್ಮ್
ಈ ಸೋಷಿಯಲ್ ಮೀಡಿಯಾದಿಂದ ಸಾಕಷ್ಟು ಪ್ರೀತಿಯನ್ನ ಗಳಿಸಿದ್ದೀನಿ, ಅದು ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ಮಾರ್ಗದರ್ಶನದ ಮೂಲಕ. ಅದಕ್ಕಾಗಿ ನಾನು ಬಹಳ ಅಂದ್ರೆ ಬಹಳ ಹೆಮ್ಮೆ ಪಡ್ತೀನಿ ಸರ್, ಬಹಳ ಖುಷಿ ಪಡ್ತೀನಿ ಸರ್.
ಭಾರತೀಯ ಸೇನಾನಿಯಾಗಿ ನಮ್ಮ ಮುಂದೆ ಇವತ್ತ ನಿಮ್ಮೆಲ್ಲ ವಿಡಿಯೋಗಳು ಅದೆಲ್ಲ ಸ್ಕ್ರಿಪ್ಟ್ ನೀವೇ ಬರ್ದಿರ್ತೀರ?
ಸರ್ ಹೌದು ಸರ್, ಸಾಕಷ್ಟು ವಿಡಿಯೋಗಳು ಕೆಲವೊಂದಿಷ್ಟನ್ನ ಪುಸ್ತಕದಿಂದ ಓದಿ ಹೇಳಿದ್ದಾದ್ರೆ ಇನ್ನು ಕೆಲವೊಂದಿಷ್ಟು ನನಗಾದ ಅನುಭವವನ್ನೇ ಹೇಳಿರ್ತೀನಿ.
ಭಾರತೀಯ ಸೇನೆಯನ್ನು ಸೇವೆ ಸಲ್ಲಿಸಿ ಏನ್ ಊರಿಗೆ ಬರ್ತಿರಲ್ಲ, ಅವಾಗೆಲ್ಲ ಸಂಭ್ರಮ ಹೆಂಗಿರ್ತದ ಮನ್ಯಾಗ?
ತಂಗಿ ಆಗಿರ್ಬೋದು, ತಾಯಿ ಆಗಿರ್ಬೋದು, ಅಜ್ಜಿ ಆಗಿರ್ಬೋದು, ಹೇಳಿದ್ರಿ ತಮ್ಮ ಕುಟುಂಬದ ಬಗ್ಗೆ.
ಹೌದೌದು ಸರ್. ಪ್ರತಿ ಸಲ ಇನ್ನೊಂದು ಏನು ಅಂತಂದ್ರೆ, ನಾನು ಪ್ರತಿ ಸಲ ಬರ್ಬೇಕಾದ್ರೆ ಅವರಿಗೆ ಇಂಥದೇ ದಿನ ಬರ್ತೀನಿ ಅಂತ ಹೇಳಿರೋದಿಲ್ಲ ಸರ್. ಅವರಿಗೆ ಬರೋದೆಲ್ಲ ನನಗೆ ಗೊತ್ತಿರ್ತೈತಿ, ಬಟ್ ಅವರಿಗೆ ನಾನು ಸರ್ಪ್ರೈಸ್ ಕೊಡಬೇಕು, ಅವರನ್ನ ಅಚಾನಕ್ಕಾಗಿ ಅವ್ರನ್ನ ನೋಡಿದಾಗ ಅವರು ಒಳಗೆ ಯಾವ ರೀತಿ ಬದಲಾವಣೆಗಳಾಗ್ತಾವ, ಯಾವ ರೀತಿ ಖುಷಿ ಪಡ್ತಾರ ಅನ್ನುವಂಥದ್ದನ್ನು ನೋಡ್ಬೇಕು ಅಂತಂದು ಸಾಕಷ್ಟು ಸಲ ಅವ್ರಿಗೆ ಹೇಳದೆ ಮನೆಗೆ ಬಂದಾಗ ನಮ್ಮ ತಾಯಿ ಆಗಿರ್ಬೋದು, ನಮ್ಮ ತಂಗಿ ಆಗಿರ್ಬೋದು, ಇದುವರೆಗೂ ಅವರು ನನ್ನನ್ನ ನೋಡಿದ ತಕ್ಷಣ ಅವ್ರೇನು ಒಂದು ಆನಂದ ಬಾಷ್ಪವನ್ನು ತಂದ ಕಣ್ಣು ತುಂಬಿ ನನ್ನನ್ನ ಸ್ವಾಗತ ಮಾಡ್ತಾರಲ್ಲ, ಆ ಕ್ಷಣ ಅನುಭವಿಸಾಕ ಬಾಳ ಅಂದ್ರೆ ಬಾಳ ಹೇಳ್ಕೊಳಕ್ ಆಗಂಗಿಲ್ರಿ ಸರ್ ಅದ್ರ ಬಗ್ಗೆ.
ಹ್ಮ್ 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 ಖಂಡಿತ ಖಂಡಿತ ಸಂತೋಷ್ ಅವರು.
ಅದನ್ನ ಅನುಭವಿಸಿದವ್ರಿಗೆ ಅಷ್ಟ ಗೊತ್ತ್ರಿ ಅದ.
Santosh Bhavikatti ಅವರು ನಮ್ಮ ಜೊತೆ ಅದಾರ. ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಸದ್ದನ್ನು ಮಾಡಿದಾರ. ಅವರ ವಿಡಿಯೋಗಳನ್ನ ತಾವೆಲ್ಲ ನೋಡಿರ್ತೀರಿ. ಒಂದು ವಿಡಿಯೋ ತುಣುಕನ್ನ ಈಗ Santosh Bhavikatti ಅವರು ಹೇಳ್ತಾರ, ಕೇಳೋಣ.
ಈ ವಿಡಿಯೋ ತುಣುಕು ಅನ್ನೋದಕ್ಕಿಂತ ನಾನು ಎಲ್ಲಾ ಯುವಕರಿಗೆ ಒಂದು ನನ್ನ ವಿಡಿಯೋಗಳ ಮೂಲಕ ನಾನು ಹೇಳಿದ ರೀತಿಯೊಳಗ ಇವತ್ತು ಕೂಡ ಹೇಳ್ತಿದ್ದೀನಿ. ನಿಮ್ಮ ತಂದೆ ತಾಯಿಗಳು ನಿಮ್ಮ ಮೇಲೆ ಸಾಕಷ್ಟು ಭರವಸೆಗಳನ್ನ ಇಟ್ಕೊಂಡಿದ್ದಾರೆ. ನಿಮ್ಮ ಅಪ್ಪ ಅವ್ವ ಬದುಕಬೇಕು ಅಂತ ಅನ್ಕೊಂಡಿದ್ದು ಕೇವಲ ನಿಮ್ಮ ಸಲುವಾಗಿ ಹೊರತು ಅವ್ರ ಯಾವುದೇ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ಕೊಳ್ಬೇಕು ಅಥವಾ ನನ್ನ ಮಗ ನನ್ನ ಮಗಳು ನನ್ನನ್ನ ಮುಂದೆ ಚಲೋ ತಂಗ ನೋಡ್ಕೊಳ್ತಾರ ಅನ್ನುವಂತ ಆಶಾಭಾವನೆಯಿಂದ ಅವರು ನಿಮ್ಮನ್ನಂತೂ ಬೆಳೆಸಿರೋದಿಲ್ಲ. ನನ್ನ ಮಗ ಅಥವಾ ನನ್ನ ಮಗಳು ಪ್ರತಿಯೊಂದು ವಿಷಯದೊಳಗೂ ಯಾರಿಗೂ ಯಾರ ಮುಂದೆಯೂ ಕೈ ಚಾಚಲಾರ್ದಂಗ ಅವ್ರು ಬದುಕಿದ್ರೆ ಸಾಕು ಅಂತ ಹೇಳಿ ನಮ್ಮ ಮೇಲೆ ಎಷ್ಟೋ ಭವಿಷ್ಯದ ಬಗೆಗೆ ಕನಸುಗಳನ್ನ ಕಟ್ಕೊಂಡಿರ್ತಾರೆ. ಹಿಂಗಾಗಿ ನಾನು ಪ್ರತಿಯೊಬ್ಬ ತಮ್ಮಗಳಲ್ಲಿ, ತಂಗಿಗಳಲ್ಲಿ, ಯುವಕರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನಾವು ಜೀವನದೊಳಗ ಯಾರನ್ನೂ ಖುಷಿ ಪಡಿಸಬೇಕಾಗಿಲ್ಲ, ಯಾರನ್ನೂ ಇಂಪ್ರೆಸ್ ಮಾಡಬೇಕಾಗಿಲ್ಲ, ಇನ್ಯಾರ ಸಲುವಾಗಿನೂ ಬದುಕಬೇಕಾಗಿಲ್ಲ. ನಮ್ಮ ಮೇಲೆ ನಾವು ಭರವಸೆಯನ್ನು ಇಟ್ಕೊಂಡು ನಮ್ಮ ತಂದೆ ತಾಯಿಗಳ ಪ್ರೀತಿಯನ್ನ ಗಳಿಸ್ಕೊಂಡು ಅವರ ಆಶಾಭಾವನೆಯಂತೆ ನಾವು ನಾಲ್ಕು ಜನ ನಿನ್ ಮಗ ನಿನ್ ಮಗಳ ಇವರು ಅನ್ನೋ ಮಟ್ಟಕ್ಕೆ ಬೆಳಿಬೇಕು. ನಮ್ಮ ತಂದೆ ತಾಯಿಗಳು ಕೂಡ ಹೆಮ್ಮೆಯಿಂದ ಹೇಳ್ಕೊಳ್ಬೇಕು, ಏನನ್ನ ಆಸ್ತಿ ಮಾಡಿದಿ ನೀನು ಅಂತ ಹೇಳಿ ಕೇಳಿದಾಗ ನನ್ನ ಹತ್ರ ಯಾವ ಆಸ್ತಿನೂ ಇಲ್ಲಪ್ಪ, ನಾನು ಬೆಳೆಸಿದ ನನ್ನ ಮಗಾನೇ ನನ್ನ ಆಸ್ತಿ, ನಾನು ಬೆಳೆಸಿದ ನನ್ನ ಮಗಳೇ ನನ್ನ ಆಸ್ತಿ ಅನ್ನೋ ಮಟ್ಟಕ್ಕೆ ನಾವು ಮಕ್ಕಳಾದವರು ಬೆಳೆದಾಗ ಅದೇ ನಾವು ತಂದೆ ತಾಯಿಗಳಿಗೆ ಕೊಡುವಂತ ಕೊಡುಗೆ ಅಂತ ಹೇಳಕ ನಾನು ಇಷ್ಟಪಡ್ತೀನಿ ಸರ್.
ತುಂಬಾ ಒಳ್ಳೆಯ ಮಾತನ್ನು ಹೇಳಿದ್ರಿ. ಭಾರತೀಯ ವೀರ ಯೋಧ ಆಗಿ ನಮ್ಮ ಮುಂದಿದ್ದೀರಿ ಇವತ್ತು. ಕೊನೆಯದಾಗಿ ನಮ್ಮ ಯುವಕರಿಗೆ ನಿಮ್ಮಿಂದ ಸಂದೇಶ ಏನು ಮತ್ತು ಅವರಿಗೆ ಯಾವ ರೀತಿ ನೀವು ಸ್ಫೂರ್ತಿ ತುಂಬ್ತೀರಿ?
ಯುವಕರಿಗೆ ಸಂದೇಶ ಕೊಡೋದಿಷ್ಟೇ ಸರ್, ಯಾವುದೇ ಕಾರಣಕ್ಕೆ ವಿನಾಕಾರಣ ನೀವು ಯಾವ ಕೆಲಸಕ್ಕೆ ನೀವು ನಿಮ್ಮ ಶ್ರಮವನ್ನು ವಹಿಸಬೇಕು, ಟೈಮ್ ಕೊಡಬೇಕು, ಆ ಕೆಲಸಗಳಿಗೆ ಬಿಟ್ಟು ಬೇರೆ ಕಾರ್ಯಗಳಿಗೆ ಕೊಡಕ್ ಹೋಗ್ಬೇಡ್ರಿ. ನಿಮ್ಮ ಭವಿಷ್ಯವನ್ನ ರೂಪಿಸಿಕೊಳ್ಳೋದೇ ನಿಮ್ಮ ಮೊದಲ ಗುರಿ ಆಗ್ಬೇಕು. ಒಳ್ಳೆಯ ವ್ಯಕ್ತಿಗಳ ಯಾರಾಗಿದ್ದಾರೋ ಅವರನ್ನ ನಾವು ಮಾರ್ಗದರ್ಶನವನ್ನಾಗಿ, ಅವರ ನಮ್ಮನ್ನ ಆದರ್ಶವನ್ನಾಗಿಟ್ಕೊಂಡು ಎಲ್ಲರೂ ಕೂಡ ಮುನ್ನಡಿಬೇಕು. ದೇಶ ಸೇವೆ ಮಾಡಬೇಕು ಅನ್ನುವಂತ ಕನಸು ಕಟ್ಟಿಕೊಂಡಂತ ಎಷ್ಟೋ ಯುವಕರಿಗೆ ನಾನು ಹೇಳೋದಿಷ್ಟೇ, ದೇಶ ಸೇವೆ ಮಾಡಬೇಕು, ಮಿಲಿಟರಿ ಸೇರ್ಕೊಳ್ಬೇಕು, ನಾನು ಆ ಬಾರ್ಡರ್ ಅಲ್ಲಿ ಯೂನಿಫಾರ್ಮ್ ಹಾಕೊಂಡ ಕೈಯೊಳಗೆ ಗನ್ ಹಿಡ್ಕೊಂಡ ದೇಶ ಕಾಯ್ಬೇಕು ಅಂತೇಳಿ ಎಷ್ಟೋ ಜನ ಕನಸನ್ನ ಕಟ್ಕೊಂಡ್ರಿ. ನೀವು ಅನ್ಕೊಂಡ ಕನಸು ನಿಮ್ಮದು ಆದಷ್ಟು ಬೇಗ ಈಡೇರ್ಲಿಲ್ಲ ಅಂತಂದಾಗ ಈ ಆತ್ಮಹತ್ಯೆ ಮಾಡ್ಕೊಳ್ಳೋದಾಗ್ಲಿ, ಇಂಥ ಯಾವುದೇ ಕೆಲಸಗಳಿಗೆ ನೀವು ಬಲಿಯಾಗಕ್ ಹೋಗ್ಬೇಡ್ರಿ. ಜೀವನದೊಳಗ ನಾವು ಅಂದುಕೊಂಡ ಆಸೆ ಕನಸುಗಳು ಈಡೇರ್ಲಿಲ್ಲ ಅಂತಂದ್ರ ಆ ದೇವರು ನಮಗ್ ಸಾವಿರ ಮಾರ್ಗಗಳನ್ನ ತೋರ್ಸಿರ್ತಾನ, ಆದ್ರ ಹುಡುಕೊಳ್ಬೇಕಾದಂತದ್ದು ನಮ್ ಮುಂದಿರುತ್ತೆ. ಹಿಂಗಾಗಿ ಅನ್ಕೊಂಡಿದ್ದಾಗಿಲ್ಲ ಅಂತ ಹೇಳಿ ಕೈ ಕಟ್ಕೊಂಡು ಯಾವಾಗೂ ಕುಂದ್ರಕ್ ಹೋಗ್ಬೇಡ್ರಿ. ಸಾಧ್ಯವಾದಷ್ಟು ನೀವು ಪ್ರಯತ್ನವನ್ನ ಮಾಡ್ತೀರಿ, ಅದು ಸಿಕ್ಕೇ ಸಿಗುತ್ತೆ ಒಂದಲ್ಲ ಒಂದು ದಿನ. ಸಿಗ್ಲಿಲ್ಲ ಅಂತಂದ್ರೆ ಪರವಾಗಿಲ್ಲ, ಬದುಕಲಿಕ್ಕೆ ಸಾವಿರ ದಾರಿ ಅನ್ನೋದನ್ನ ನಾನು ಹೇಳ್ತೀನಿ.
ಮಾನಸಿಕವಾಗಿ ಕುಗ್ಗೋದನ್ನ ಇನ್ ಮುಂದಾದ್ರೂ ಕೈಬಿಟ್ಟು ನಿಮ್ಮ ತಂದೆ ತಾಯಿಗಳಿಗೋಸ್ಕರ ಬದುಕ್ರಿ.
ಕೊನೆಯದಾಗಿ ಸಂತೋಷ್ ಅವರ, ನಿಮ್ಮಿಂದ ಇನ್ನೂ ಭಾರತೀಯ ಸೇನೆಗೆ ನಾವೇ ಏನೆಲ್ಲ ನಿರೀಕ್ಷೆ ಮಾಡಬಹುದು?
ನನ್ನಿಂದ ಭಾರತೀಯ ಸೇನೆಗೆ ಏನೆಲ್ಲ ನಿರೀಕ್ಷೆ ಮಾಡಬಹುದು ಅಂತ ಹೇಳಿ ಕೇಳಿದಾಗ ಏನ್ ಹೇಳ್ಬೇಕು ಏನೋ ಗೊತ್ತಿಲ್ಲ. ಆದ್ರೆ ನನ್ನಿಂದ ಇವತ್ತು ನಮ್ಮೂರಾಗಿರ್ಬೋದು, ನಮ್ಮ ಮನೆ ಆಗಿರ್ಬೋದು, ಬಹಳ ಅಂದ್ರೆ ಬಹಳ ಹೆಮ್ಮೆ ಪಡುವಂತ ಒಂದು, ಅವ್ರು ಹೇಳ್ತಾರ ನಾವು ನಿನ್ನಿಂದ ನಾನು ಬಹಳ ಹೆಮ್ಮೆ ಪಡ್ತೀವಿ ಅಂತ ಹೇಳಿ. ಅದ್ ನನಗಷ್ಟೇ ಸಾಕು ಸರ್. ಇನ್ ಮುಂದೆ ಕೂಡ ನಾನು ಸಾಕಷ್ಟು ಕನಸುಗಳಿದಾವೆ ಸರ್. ಇದುವರೆಗೂ ಕೇವಲ ನಾನು ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋಗಳನ್ನ ಹಾಕೋದ್ರ ಮೂಲಕ ನಾನು ಮಾರ್ಗದರ್ಶನವನ್ನ ಮಾಡ್ತಿದ್ದೆ. ಬಟ್ ನಾನು ಗ್ರೌಂಡ್ ಅಲ್ಲಿ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ ಸರ್. ಗ್ರೌಂಡಿಗೆ ಇಳಿದು ಎಲ್ಲಾ ಜನರನ್ನ, ಎಲ್ಲಾ ಯುವಕರನ್ನ ಕೂಡಿಸಿ ಅವರಿಗೆ ತರಬೇತಿ ಮಾರ್ಗದರ್ಶನವನ್ನ ಮಾಡಬೇಕು ಅನ್ನುವಂತ ಒಂದು ದೊಡ್ಡ ಆಸೆ ಇದೆ ಸರ್. ನೋಡೋಣ ಆ ಆಸೆ ಯಾವಾಗ ಈಡೇರುತ್ತೋ ಅಂತ ಹೇಳಿ ನಾನು ಕೂಡ ಕಾಯ್ತಿದ್ದೀನಿ. ಅದಕ್ಕೆ ಸರಿಯಾದ ಸಮಯವನ್ನ ಹುಡುಕ್ತಿದ್ದೀನಿ ಸರ್. ಹಂಗ ಆದಾಗ ಪ್ರತಿಯೊಬ್ಬರಿಗೂ ಮಾರ್ಗದರ್ಶನವನ್ನ ಮಾಡೋ ಕೆಲಸವನ್ನ ನಾನು ಮಾಡ್ತೀನಿ ಸರ್. ದೇಶದ ಗಡಿಯನ್ನ ಇನ್ನಷ್ಟು ಗಟ್ಟಿಗೊಳಿಸೋಣ.
ಆ ಕನಸುಗಳು ಕೂಡ ಈಡೇರ್ಲಿ ಅಂತ ನಾವು ಕೂಡ ಆಶೆ ಮಾಡ್ತೀವಿ ಇನ್ನ.
ಸರ್.